ಹಾಯ್ ಎಲ್ರಿಗೂ ನಮಸ್ತೆ.
ಹಾಯ್ ಎಲ್ರಿಗೂ ನಮಸ್ತೆ.
Welcome back to our YouTube channel. ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಬೇಗ ಹೋಗ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ, ಆಯಿತಾ? ಇವತ್ತು ವ್ಲಾಗ್ ಏನಪ್ಪ ಅಂತಂದರೆ, ನೀವು ನಾವು ಮದುವೆಗೂ ಮುಂಚೆ ಆಸ್ಕ್ ಮಿ ಕ್ವಶನ್ ಅಂತ ಹಾಕಿದ್ವಿ, ಅದಕ್ಕೆ ಆನ್ಸರ್ ಮಾಡಾಯಿತು. ಅದು ಲವ್ ಬಗ್ಗೆ ಕೆಲವೊಂದು ಕ್ವಶನ್ಸ್ ಕೇಳಿದ್ವಿ. ಇವಾಗ ಮದುವೆ ಆದಮೇಲೆ ಫಸ್ಟ್ ಆಸ್ಕ್ ಮಿ ಕ್ವಶನ್ ಹಾಕಿದ್ವಿ. ಸೊ ತುಂಬಾನೇ ಕ್ವಶನ್ಸ್ ಬಂದಿದೆ. ಸೊ ಫಸ್ಟ್ ಕ್ವಶನ್ಸ್ ಹೋಗೋಣ. ಆ್ಯಂಡ್ ತುಂಬ ಕಾಮನ್ ಪ್ರಶ್ನೆ ಬಂದ್ಬಿಟ್ಟು ಐದು ಪ್ರಶ್ನೆ ತುಂಬ ಕಾಮನ್ ಆ್ಯಂಡ್ ರಿಪೀಟ್ ರಿಪೀಟ್ ಆಗಿ ಕೇಳಿದ್ದೀರ. ಅದೇನು ಅಂತ ಮಧ್ಯದಲ್ಲಿ ಇಲ್ಲ ವಿಡಿಯೋ ಲಾಸ್ಟಲ್ಲಿ ಹೇಳ್ತೀನಿ. ಫಸ್ಟ್ ಕ್ವಶನ್ಗೆ ಹೋಗೋಣ. ಫಸ್ಟ್ ಕ್ವಶನ್ ಬಂದ್ಬಿಟ್ಟು ಅಂಬಿಗೆ. ಹಾಯ್ ಬ್ರೋ, ನನ್ನ ಕ್ವಶನ್ ನಿಮಗೆ, ಲವ್ ಮಾಡ್ಬೇಕಾದ್ರೆ ತುಂಬ ಕಾಳಜಿ ಮಾಡ್ತೀರಾ, ಮದುವೆ ಆದಮೇಲೆ ಅದೇ ಕಾಳಜಿ ಇರೋದಿಲ್ಲ, ಯಾಕೆ?
ಲವ್ ಮಾಡಿದಾಗ ಅಂದರೆ ಅವಾಗ ನಮ್ಮ ಮನೇಲಿ ಇರಲ್ಲ, ಯಾಕಂದರೆ ಅವ್ರ ಮನೇಲಿ ಇರ್ತಾಳೆ, ಮಾತಾಡಬೇಕು ನೋಡಬೇಕು ಅನ್ನೋದು ಆಸೆ ಜಾಸ್ತಿ ಇರುತ್ತೆ. ಬಟ್ ಮದುವೆ ಆದಮೇಲೆ ಮನೇಲಿ ಇರ್ತಾಳೆ, ನೋಡ್ಬೋದು. ಆದರೆ ಇವಾಗ ಮದುವೆ ಆದಮೇಲೆ ಕೆಲ್ಸಕ್ಕೆ ಹೋಗ್ಬೇಕು, ಅದು ನೋಡ್ಬೇಕು, ಇದು ಮಾಡ್ಬೇಕು ಅಂತ ಇರುತ್ತೆ ಅಷ್ಟೇ. ಒಂದು ಸ್ವಲ್ಪ ಕಮ್ಮಿ ಪ್ರೀತಿ ಸಿಗುತ್ತೆ, ಅವಾಗ ಜಾಸ್ತಿ ಮಾಡ್ತಾ ಇರ್ತೀವಿ. ಆದರೂ ಪ್ರೀತಿ ಅನ್ನೋದು ಎಲ್ಲರಿಗೂ ಇದ್ದೇ ಇರುತ್ತೆ. ಲವ್ ಅವಾಗಲೂ ಇದೆ, ಇವಾಗಲೂ ಇದೆ, ಯಾವಾಗಲೂ ಇರುತ್ತೆ ಅಂತ ಹೇಳ್ತೀನಿ ಅಷ್ಟೇ.
ಮದುವೆ ಆಗಿರ್ತಾರಲ್ವ, ಇರಲೇಬೇಕು.
ಇರಲೇಬೇಕು.
ಅದೇ ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು, ಅಕ್ಕ ಅಣ್ಣ ನಿಮ್ಮ ಜೋಡಿ ಸೂಪರ್, ನಿಮ್ದು ಟ್ರೂ ಲವ್. ನಿಮ್ಮ ಮಕ್ಕಳು ಮುಂದೆ ಲವ್ ಮಾಡಿದ್ರೆ ಅವ್ರ ಪ್ರೀತಿನ ಒಪ್ಕೋತೀರಾ?
ನೀನೇ ಆನ್ಸರ್ ಮಾಡಿ.
ಒಪ್ಕೋತೀವಿ. ಲವ್ ಮಾಡಿದ್ರೆ ಒಪ್ಕೋತೀವಿ. ಅವ್ರಿಗೆ ಅರೇಂಜ್ ಮ್ಯಾರೇಜ್ ಆಗೋಕೆ ಇಷ್ಟ ಇರುತ್ತಂದ್ರೆ ಆಗಲಿ, ಬಟ್ ಸೆಲೆಕ್ಷನ್ ಯಾವತ್ತೂ ಕರೆಕ್ಟಾಗಿರ್ಬೇಕು ಅಷ್ಟೇ. ನಾನು ಏನು ಹೇಳ್ತೀನಿ ಅಂದ್ರೆ ಸೆಲೆಕ್ಷನ್ ಯಾವಾಗಲೂ ಕರೆಕ್ಟಾಗಿರ್ಬೇಕು.
ನಾವೇನು ನಮ್ಮ ಇವ್ರನ್ನ ನಮ್ಮ ನಮ್ಮ ಲವ್ ನಮ್ಮ ಲವಲ್ಲಿ
ಯಾಕಂದ್ರೆ ನಮ್ಮನ್ನ ಕ್ವಶನ್ ಮಾಡ್ಬೋದು ಅವರು, ನೀವು ಲವ್ ಮ್ಯಾರೇಜ್ ಆಗ್ಬೋದು, ನಾನು ಲವ್ ಮ್ಯಾರೇಜ್ ಆಗೋಕ್ಕಾಗಲ್ವಾ ಅಂತ ಕ್ವಶನ್ ಮಾಡ್ತಾರೆ.
ಇಲ್ಲಿ ತಡಿ, ನಮ್ಮ ನಮ್ಮ ಲವಲ್ಲಿ ಯಾರು ಕ್ಯಾಸ್ಟ್ ಗೀಸ್ಟ್ ಅಂತ ನೋಡ್ತಾರೆ, ನಮ್ಮ ಮಕ್ಳಿಗೆ ನಾವು ಆ ಥರ ನೋಡೋಕೆ ಹೋಗಲ್ಲ. ನಾವು ಹೆಂಗಿದ್ವಿ ಸೇಮ್ ಹಂಗಾಗಿ. ಒಟ್ಟಿನಲ್ಲಿ ಹುಡುಗ ನನಗೆ ಇಷ್ಟ ಆಗಬೇಕು, ಅವನಲ್ಲಿ ಇಷ್ಟ ಆಗ್ಬೇಕು ಅಷ್ಟೇ.
ಹುಡುಗಿ
ಅವ್ರು ಖುಷಿಯಾಗಿರ್ತಾರೆ ಅನ್ನೋದಾದ್ರೆ ನಾವು okay.
First of all first ಮಗು ಆಗಲಿ, ಅದು ದೊಡ್ಡದಾಗಿ ಮದುವೆ ಏಜಿಗೆ ಬರಲಿ, ಆಮೇಲೆ ಈ ಪ್ರಶ್ನೆ ಉತ್ತರ ನೋಡ್ತಾ ಇದ್ರೆ ನಿಮಗೆ ಸಿಗುತ್ತೆ.
ಆಮೇಲೆ
ಅಕಸ್ಮಾತ್ ನಾವು ಇನ್ನೂ ವೀಡಿಯೋಸ್ ಮಾಡ್ತಾ ಇದ್ರೆ ಇನ್ನೂ ಇದ್ರೆ ಸಿಗುತ್ತೆ ವೀಡಿಯೋಸ್, ಆಯ್ತಾ? ಅದು ವಿಡಿಯೋ ಮಾಡ್ಬೋದು. ಸಿಸ್ಟರ್ ನಿಮ್ಮ ಮನೆ ತೋರಿಸಿ, ವೆರಿ ನೈಸ್ ಜೋಡಿ, my favourite ಜೋಡಿ ಅಂತ ಕೇಳಿದ್ದೀರಾ. ಹೋಮ್ ಟೂರ್ ಮಾಡ್ರಿ ಅಂತ ಇದನ್ನು ಕೂಡ ತುಂಬ ಜನ ತುಂಬ ಸತಿ ಕೇಳಿದ್ದೀರಾ ಕ್ವಶನ್ಸಲ್ಲಿ. ಖಂಡಿತ ಮಾಡ್ತೀನಿ ಹೋಮ್ ಟೂರ್, ಬಟ್ ಸ್ವಲ್ಪ ಲೇಟ್ ಆಗ್ಬೋದೇನೋ. ಇನ್ನೊಂದು ತಿಂಗಳಲ್ಲಿ ಇನ್ನೊಂದು ತಿಂಗಳು ಒಳಗಡೆ ನಾನು ಹೋಮ್ ಟೂರ್ ಮಾಡ್ತೀನಿ, ಆಯಿತಾ? ನೆಕ್ಸ್ಟು, ನಮ್ಮ ಲವ್ಗೂ ನಿನ್ನ ಥರನೇ ಗುಡ್ ಲೈಫ್ ಸಿಗಲಿ ಅಂತ ಆಶೀರ್ವಾದ ಮಾಡಿ ಅಂತ ಹೇಳಿದ್ದೀರಾ. ನಾವೇನು ಆಶೀರ್ವಾದ ಮಾಡೋದು ದೊಡ್ಡವರಲ್ಲ, ಬಟ್
ದೇವರಾಣೆ ಅಷ್ಟೇ, ದೇವರೇ ಸೇರ್ಸೋದೆಲ್ಲ, ನಾವಲ್ಲ.
ಹಣೆ ಬರಹದಲ್ಲಿ ಬರ್ದಿರ್ತಾನೆ, ಅದಾಗೆ ಆಗುತ್ತೆ.
ಹಾಗೆ ಆಗುತ್ತೆ.
ಆದರೂ ಕೂಡ ನಮ್ಮ ಕಡೆಯಿಂದ ನಿಮಗೆ all the best.
All the best.
ಮದುವೆ ಲೇಟ್ ಅಂದಿದ್ರಿ, ಬಟ್ ಯಾಕೆ ಇಷ್ಟು ಸಡನ್ನಾಗಿ ಮದುವೆ ಆದ್ರಿ? ಏನಕ್ಕೆ ಇಷ್ಟು ಸಡನ್ನಾಗಿ ಮದುವೆ ಆದ್ರಿ ಅಂತಂದರೆ, ಒಂದು ನಾವು ನಮಗೆ ಜಾಸ್ತಿ ಕಾಡ್ತಿದ್ದಿದ್ದು ಅಂತಂದರೆ ಎಲ್ಲಿ ದೂರ ಮಾಡಿಬಿಡ್ತಾರೋ ನಮ್ಮದು ಅಂತ ಹೇಳ್ಬಿಟ್ಟು
ಅದಲ್ಲ ಅದಲ್ಲ ಜಾಸ್ತಿ ಕಾಡ್ತಿರೋದೇನೆಂದರೆ ಅಲ್ಲಿ ನಮ್ಮ ಏರಿಯಾದಲ್ಲಿ ಇದ್ದಾಗ ಅವ್ರು ನಮ್ಮನ್ನು ನೋಡಿದಾಗೆಲ್ಲ, ಏ ಇಂಥವೆಲ್ಲ ಪ್ರೀತಿ ನಾವು ಎಷ್ಟು ನೋಡಿಲ್ಲ, ಇವೆಲ್ಲ ಸುಮ್ಮನೆ ಒಂದು ವರ್ಷ ಲವ್ವು, ಮದುವೆ
ನೋಡ್ಬಿಟ್ಟಿದ್ದೀವಿ, ನಮ್ಮನೆ ಹತ್ರನೇ ಬಿಡ್ಲಿ, ನಮ್ಮ ಫ್ಯಾಮಿಲಿನೇ ಬಿಡ್ಲಿ, ಕಮೆಂಟ್ಸ್ ಅಲ್ಲಿ ಎಷ್ಟೋ ಜನ ಹಂಗ ಹಾಕಿದ್ದೀರಾ, ಅದೆಷ್ಟು ಬೇಗ ಬ್ರೇಕಪ್ ಆಗುತ್ತೆ.
ಕಮೆಂಟಲ್ಲಿ ಹಾಕಿದ್ರು ಬೇಜಾರಾಗ್ತಿರ್ಲಿಲ್ಲ, ಡೈರೆಕ್ಟಾಗಿ ಹೇಳ್ತಾರಲ್ಲ ಅದು ನಮ್ಗೆ ಹೆವಿ ಬೇಜಾರಾಗಿದ್ದು. ಬಟ್ ಅವ್ರಿಗೆ ಏನೋ ಅಂತ ಪ್ರೂವ್ ಮಾಡಿ ತೋರಿಸ್ಬೇಕು ಅಂತಲೇ ನಾನು ಬೇಗ ಮದುವೆ ಆಗಿದ್ದು.
ನಾವ್ ಯಾಕೆ ನಮ್ ಲವ್ನ ಬಿಟ್ಬಿಡ್ಬೇಕು?
ಯಾವ ಅವಾಗಾದ್ರೂ ಮದುವೆ ಆಗ್ಬೇಕು, ಇವಾಗಾದ್ರೂ ಮದುವೆ ಆಗಬೇಕು. ಬಟ್ ಅವಾಗ ಬೇಗ ತಿಳ್ಕೊತಿದ್ವಿ, ಇವಾಗ ಸ್ವಲ್ಪ ಬೇಗ ತಿಳ್ಕೊಂಬಿಡೋಣ ಎಲ್ಲನೂ.
ಇನ್ನೊಂದು ಮೇನ್ ರೀಸನ್ ಅಂತಂದ್ರೆ ಇವನ್ ಶಾಸ್ತ್ರಗಳನ್ನ ನಂಬಲ್ಲ. ಹೇಳ್ಬೇಕಂದ್ರೆ ಶಾಸ್ತ್ರದಲ್ಲಿ ನಮ್ಮಿಬ್ರ ಬಗ್ಗೆ ಏನಂತ ಬಂದಿತ್ತು ಅಂದ್ರೆ, ಈ ವರ್ಷ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲೇ ಮದ್ವೆ ಆಗ್ಬೇಕು, ಈ ವರ್ಷ ಮದ್ವೆ ಆದ್ರೆ ಆದಂಗೆ ಇನ್ನು ನಾಲ್ಕು ವರ್ಷ ಮದ್ವೆ ಲಗ್ನ ಇಲ್ಲ ನಿಮ್ಮಿಬ್ರಿಗೆ ಅಂತ ಹೇಳಿದ್ರು. ಸೊ ಇನ್ನು ನಾಲ್ಕು ವರ್ಷ ಈಗಲೇ ಸ್ಟಾರ್ಟ್ ಮಾಡ್ತಾವ್ರೆ ಲವ್ ಮಾಡಿ ಎರಡು ವರ್ಷಕ್ಕೇನೆ, ಇನ್ನೇನಾದ್ರೂ ಅದಕ್ಕೆ
ಬಿಟ್ಕಿಟ್ಟು ಹೋಗಿದ್ರೆ ಅದು ಅವ್ರು ಆಡ್ಕೊಳ್ಳೋದಕ್ಕೆ ಸತ್ತೋಗ್ಬಿಡೋಣ ಅನ್ಸ್ಬಿಡ್ತಿತ್ತು. ಬಿಟ್ಟು ಹೋಗೋದಕ್ಕಿಂತ ಸತ್ತೋಗೋಣ ಅನ್ಸುತ್ತಾ ಇಲ್ಲ ಗೊತ್ತಿಲ್ಲ ನನಗೆ.
ಅದಕ್ಕೆ
ಅವ್ರು ಆಡ್ಕೋತಾರಲ್ಲ ಅದು ಇಂಪಾರ್ಟೆಂಟ್ ನಮಗೆ.
ಸ್ಟಾಗ ನಮ್ಗೇನಂದ್ರೆ ಒಬ್ರು ಏನಾದ್ರು ಅಂದಿದ್ದಾರೆ ಅಂದ್ರೆ ನಾವು ಅದನ್ನ ಪ್ರೂವ್ ಮಾಡಿ ತೋರಿಸ್ಲೇಬೇಕು. ನಮ್ ಹೆಂಗಿದ್ರು ಮದ್ವೆ ಆಗ್ಲೇಬೇಕಿತ್ತು, ಸೊ ಮದ್ವೆ ಆಗಿದ್ದೀವಿ, ಅದಕ್ಕೆಲ್ಲ ಏನು
ಅವ ಅವಾಗಲೂ ಹಂಗೆ, ಅವಾಗ ಸ್ವಲ್ಪ ದಿನ ಬಿಟ್ಟರೆ ಮದುವೆ ಆಗ್ಬೇಕು, ಇವಾಗಲೂ ಅದೇ ಮದುವೆ ಆಗ್ಬೇಕು
ಕಂಕಣ ಕೊಡಿ ಬಂದಾಗ ಮದ್ವೆ ಆಗ್ಲೇಬೇಕು, ಆಗಿದೆ.
ಅಷ್ಟೇ.
ಹಣೆ ಬರದಲ್ಲಿ ಏನ್ ಬರ್ದಿದ್ರು ಅದಾಗಿದೆ ಅಷ್ಟೇ. ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು, ಅಕ್ಕ ನೀವು ಅಣ್ಣಗೆ ನಿಕ್ನೇಮ್ ಇಟ್ಟಿದ್ದೀರಾ, ಅಣ್ಣ ನೀವು ಅಕ್ಕಗೆ ಇಟ್ಟಿದ್ದೀರಾ ಮ್ಯಾರೇಜ್ ಆದ್ಮೇಲೆ? ಪ್ಲೀಸ್ ಆನ್ಸರ್ ಮಾಡಿ. ಮದ್ವೆಗೂ ಮುಂಚೆ ಏನೋ ಹಿಂಗ್ ಸ್ವಲ್ಪ ಕರೆಯೋನು ಹಂಗೆ ಗೌರಮ್ಮ ಹಂಗೆ ಗಜಗೌರಿ ಅಂತೆಲ್ಲ ಕರೆಯೋನು. ಮದ್ವೆ ಆದ್ಮೇಲೆ ಅವೆಲ್ಲ ಕರೀತಾ ಇಲ್ಲ. ನಾನು ಇವನಿಗೆ ಅಂಬಿ ಅಂತೆ, ನೀವು ನನಗೆ ಕಾವ್ಯ ಅಂತಾನೆ, ಅದ್ ಬಿಟ್ರೆ ಹೋಗೇ ಬರೆ ಅಂತ ಜಾಸ್ತಿ ಬೈತಾ ಇರ್ತಾನೆ ಅಷ್ಟೇ.
ಅಷ್ಟೇ ಕಾಮನ್.
ಅದೇ ನಿಮ್ಮ ಮದ್ವೆ ಆದ್ಮೇಲೆ ನಿಮ್ಮ ಮದ್ವೆಯಲ್ಲಿ ಬಂದಿರೋ ಎಲ್ಲ ಫ್ಯಾಮಿಲಿ ಫೋಟೋಸ್ನ ತೋರಿಸಿ ಅಂತ ಹಾಕಿದ್ದೀರಾ. ಇನ್ನೊಂದು ಏನ್ ಹೇಳ್ಬೇಕಂತ ಅಂದ್ರೆ, ನಾನು ಕಮೆಂಟ್ಸ್ ಅಲ್ಲಿ ತುಂಬಾ ಜನ ಹಾಕಿದ್ದೀರಾ, ಅಪ್ಪ ಅಮ್ಮನ್ ಬಿಟ್ಬಿಟ್ಟು ಓಡ್ ಬಂದಿದ್ಯಾ, ನಾಚಿಕೆ ಆಗಲ್ವಾ, ಅಪ್ಪ ಅಮ್ಮನ್ ಪ್ರೀತಿ ಮೋಸ ಮಾಡಿದ್ಯಾ, ನೀವು ಬಂದು ನೋಡಿದ್ರಾ? ಒಂದೇ ಪ್ರಶ್ನೆ, ನೀವು ಬಂದು ನನ್ನ ಫ್ಯಾಮಿಲಿ ಬಗ್ಗೆ ತಿಳ್ಕೊಂಡಿದ್ರಾ, ಬಂದು ನೋಡಿದ್ರಾ? ಯಾರು ಯಾರಿಗೂ ಮೋಸ ಮಾಡಿಲ್ಲ, ಎಲ್ಲರೂ ಬಂದಿದ್ರು ನನ್ನ ಫ್ಯಾಮಿಲಿಲಿ. ಸೊ ಇವ್ರು ಯಾರೋ ಒಳ್ಳೆ ಕ್ವಶನ್ ಕೇಳಿದ್ದಾರೆ, ನಿಮ್ಮ ಫ್ಯಾಮಿಲಿ ಫೋಟೋಸ್ ತೋರಿಸಿ ಅಂತ ಹೇಳ್ಬಿಟ್ಟು. ಖಂಡಿತ ಫ್ಯಾಮಿಲಿ ಫೋಟೋ ತೋರಿಸೇ ತೋರಿಸ್ತೀನಿ. ಮನೇಲಿ ಒಪ್ಸಿ ಕಷ್ಟಪಟ್ಟು ಒಪ್ಸಿರೋದು, ಅದ್ರಲ್ಲೂ ಲವ್ನ ಮದ್ವೆ ಆಗಿದ್ದೀವಿ. ಸೊ ಅವರು ನಮ್ಮ ಮದ್ವೆಗೆ ಒಪ್ತಲೇ ಅಷ್ಟು ಜನ ಮದ್ವೆಲಿ ಕಾಣಿಸ್ಕೊತಾ ಇರ್ಲಿಲ್ಲ, ಒಪ್ಸಿದ್ದೀನಿ ಕೂಡ. ಸೊ ಗೊತ್ತಿಲ್ಲ, ದಯವಿಟ್ಟು ಯಾರು ಕಮೆಂಟ್ ಹಾಕಕ್ ಹೋಗ್ಬೇಡ್ರಿ, ತಿಳ್ಕೊಂಡು ಕಮೆಂಟ್ ಹಾಕಿ, ಅದಕ್ಕೊಂದು ಅರ್ಥ ಇರುತ್ತೆ. ಸಿಕ್ಕಿದ್ದು ಕೆಲಸ ಇಲ್ಲ ಮನೇಲಿ ಕುತ್ಕೊಂಡು ಹೋಗ್ಬಿಟ್ಟು ಇವ್ರನ್ನ ಅಯ್ಯಾಡ್ಸೋಣ ಅಂತ ಕಾಲ ಎಳ್ದ್ಬಿಟ್ಟು ಕಮೆಂಟ್ ಹಾಕಕ್ ಬಂದ್ರೆ ಏನ್ ಮಾಡೋಕ್ಕಾಗಲ್ಲ.
ಫೋಟೋ ತೋರಿಸು, ಫೋಟೋ ತೋರಿಸು
ಹಾ, ಫೋಟೋಸ್ ತೋರಿಸಿ ಅಂತ ಕೇಳಿದ್ದೀರಾ, ಫೋಟೋಸ್ ತೋರಿಸ್ತೀನಿ. ಇದು ಇವ್ರ ಅಣ್ಣ ತಮ್ಮಂದಿರು, ಫ್ರೆಂಡ್ಸ್, ಫ್ಯಾಮಿಲಿ ಇದು.
ಕೊಡಿ
ನೆಕ್ಸ್ಟು ನಮ್ಮ ಅಜ್ಜಿ, ನಮ್ಮಮ್ಮ. ಎಷ್ಟೊಂದು ಫೋಟೋಸ್ ಇದೆ, ಇನ್ನೂರು ಫೋಟೋಸ್.
ಲೇ ಹಿಂಗೆ ಇಟ್ಟು ಹಿಂಗೆ ಎತ್ತರೆ ಹೋಗುತ್ತೆ. ನಾನು ಫುಲ್ಲು ಫುಲ್ ನೋಡ್ಕೊಂಡ್ರಿ ಸರಿ, ಫುಲ್ಲು ಒಂದು ಎರಡು ನಿಮಿಷ ಬಿಡಬೇಕು, ಅವಾಗ ಒಪ್ಕೋತಾರೆ.
ಇವ್ರ ಅಪ್ಪ ಅಮ್ಮ ಇದು, ಇವ್ರ ಅಪ್ಪ ಅಮ್ಮ, ನಮ್ಮಮ್ಮ, ನನ್ನ ತಮ್ಮ.
ಓಕೆನಾ?
ಎಷ್ಟೊಂದು ಫೋಟೋಸ್ ಇದೆ ಎಲ್ಲಾರ್ದು. ಇವ್ರು ನಮ್ಮ ಚಿಕ್ಕಮ್ಮ, ನಮ್ಮ ದೊಡ್ಡಮ್ಮ, ಎಲ್ರೂ ತೋರ್ಸಕ್ಕಾಗಲ್ಲ.
ನನ್ನ ಫ್ರೆಂಡು, ನನ್ನ ತಮ್ಮ ಎಲ್ಲರೂ ಇದ್ದಾರೆ ಇದರಲ್ಲಿ.
ಇನ್ನೂರ್ಗೂ ಮೇಲ್ ಫೋಟೋಸ್ ಇದೆ. ಸೊ ಮದ್ವೆಗೆ ಒಂದು ಕನಿಷ್ಠ ಪಕ್ಷ ಅಂದ್ರು ಒಂದ್ ತೊಂಬತ್ತರಿಂದ ನೂರು ಜನ ಬಂದೇ ಬಂದಿದ್ರು. ನಮ್ಗೆ ಯಾರ್ಯಾರು ಗೊತ್ತಿತ್ತು, ಸಿಂಪಲ್ ಆಗಿ ಮದ್ವೆ, ತುಂಬಾ ಸಿಂಪಲ್ ಆಗಿ ಮದ್ವೆ ಆಗಿದ್ರಿಂದ ನಮ್ಗೆ ಯಾರ್ಯಾರನ್ನ ಬೇಕೋ ಅವ್ರನ್ನ ಮಾತ್ರ ನಾವು ಮದ್ವೆ ಕರ್ಕೊಂಡಿದ್ವಿ. ಸೊ ಅದರಿಂದ ನೀವು ಗೊತ್ತಿಲ್ಲದೆ ಮಾತ್ರ ದಯವಿಟ್ಟು ಕಮೆಂಟ್ ಹಾಕಕ್ಕೆ ಹೋಗ್ಬೇಡ್ರಿ, ಅದರಿಂದ ನಿಮ್ಗೆ ಯಾರಿಗೂ ಗೊತ್ತಾಗಿಲ್ಲ. ಸೊ ಮದುವೆಲಿ ಒಪ್ಕೊಂಡಿದ್ರಾ ಇಲ್ವಾ ಅಂತ ಎಲ್ಲರಿಗೂ ಕನ್ಫ್ಯೂಷನ್ ಇದ್ದೇ ಇರುತ್ತೆ. ಕನ್ಫ್ಯೂಷನ್ನ ಕ್ಲಿಯರ್ ಮಾಡ್ಕೊಳ್ರಿ, ಬೇಡ ಅನ್ನಲ್ಲ. ಆದರೆ ಕೆಟ್ಟ ಕೆಟ್ಟ ಮಾತ್ರ ಕಮೆಂಟ್ ಹಾಕಕ್ಕೆ ಹೋಗ್ಬೇಡಿ. ಇದು ಎಲ್ರಿಗೂ ಅಲ್ಲ, ಯಾರ್ಯಾರು ಆ ಥರ ಕಮೆಂಟ್ ಹಾಕಿದ್ರೋ ಅವ್ರಿಗೆ ಗೊತ್ತಾಗುತ್ತೆ ಅಷ್ಟೇ. ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು, ನಿಮ್ಮ ಮದುವೆ ನಿಮ್ಮ ಮದುವೆನ ನಿಮ್ಮ ಮನೇಲಿ ಒಪ್ಪಿ ಒಪ್ಪಿ ಮಾಡಿದಾರಾ ಅಂತ ಕೇಳಿದ್ದೀರಾ? ಹೌದು, ಒಪ್ಪೆ ಮಾಡಿರೋದು ಮದುವೆನ. ಒಪ್ಪದಲ್ಲೇ ನಾವೇ ಅಷ್ಟು ಜನ ಸುಮ್ಮ ಸುಮ್ಮನೆ ಕರೆಸ್ಕೊಳಕ್ಕಾಗುತ್ತಾ? ಎಲ್ಲರೂ ಇದ್ರು ಫ್ಯಾಮಿಲಿ ಒಪ್ಪೆ ಮದುವೆ ಆಗಿರೋದು. ಇನ್ನೊಂದು ಕ್ವಶನ್ ಏನಪ್ಪ ಅಂತಂದರೆ, ಈ ಐದು ಕ್ವಶನ್ ಅಂತ ಹೇಳಿದ್ನಲ್ಲ ನಾನು ನಿಮ್ಮ ಸ್ಟಾರ್ಟಿಂಗಲ್ಲಿ, ಅದ್ರಲ್ಲಿ ಫಸ್ಟ್ ಕ್ವಶನ್ ಬಂದ್ಬಿಟ್ಟು, ಅಕ್ಕ ನೀವು ಕಾಲೇಜ್ಗೆ ಹೋಗ್ತಿದ್ದೀರಾ? ತುಂಬ ಜನ ಕೇಳಿದ್ದೀರಾ ಅಕ್ಕ ನೀವು ಕಾಲೇಜ್ಗೆ ಹೋಗ್ತಿದ್ದೀರಾ ಅಂತ. ಹೋಗ್ತಾ ಇದ್ದೀರಾ?
ಹೋಯ್ತಾ ಇಲ್ಲ.
ಹೋಗ್ತಾ ಇಲ್ಲ. ಯಾಕೆ ಅಂತಂದರೆ ನಾನು ಇವಾಗ ಇಲ್ಲಿರೋದ್ಕಿಂತ ನಾನು ಸೇರ್ಕೊಂಡಿದ್ದ ಕಾಲೇಜ್ ಆವಾಗ ನಮ್ಮ ಅಮ್ಮನ ಮನೆ ಹತ್ರ ಇದ್ದಾಗ ಸ್ವಲ್ಪ ಕಾಲೇಜೇನೋ ಹತ್ರ ಆಗಿರೋದು, ಬಸ್ ಅದು ಇದು ಎಲ್ಲ ಇತ್ತು. ಇವಾಗ ನಾನು ಸೇರ್ಕೊಂಡು ನಾವು ಇವಾಗ ನಾವು ಮನೆ ಖಾಲಿ ಮಾಡಿದಾಗಿಂದ ಕಾಲೇಜ್ ತುಂಬ ಅಂದರೆ ತುಂಬ ದೂರ ಆಗುತ್ತೆ. ನಾನು ಅಷ್ಟು ಬೇಗ ಎದ್ದು ನಾನು ಸ್ನಾನ ಮಾಡಿ ಅಡುಗೆ ಮಾಡಿ ಇದೆಲ್ಲ ಮಾಡಿ ನಾನು ರೆಡಿ ಆಗ್ಬಿಟ್ಟು ಕಾಲೇಜ್ಗೆ ಹೋಗೋಷ್ಟೊತ್ತಿಗೆ ತುಂಬ ಲೇಟ್ ಆಗುತ್ತೆ. ಆಗಲ್ಲ ಅಷ್ಟು ದೂರ ಕಾಲೇಜ್ಗೆ ಹೋಗೋಕ್ಕೆ. ಮೇ ಬಿ ನೆಕ್ಸ್ಟ್ ಇಯರ್ ಇಲ್ಲೇ ನಮ್ಮ ಮನೆ ಹತ್ರನೇ ತುಂಬ ಒಂದು ಎರಡು ಮೂರು ಕಾಲೇಜಸ್ ಇದೆ ಚೆನ್ನಾಗಿರೋದು, ಸೇರಿಕೊಂಡ್ರೆ ನೆಕ್ಸ್ಟ್ ಇಯರ್ ಇಲ್ಲೇ ಸೇರ್ಕೊತೀನಿ. ಸದ್ಯಕ್ಕೆ ಕಾಲೇಜ್ಗೆ ಹೋಗ್ತಾ. ನೆಕ್ಸ್ಟ್ ಬಂದ್ಬಿಟ್ಟು ಎಷ್ಟೋ ಜನ ಅದನ್ನೇ ಕೇಳಿದ್ರೆ ಕಾಲೇಜ್ಗೆ ಹೋಗ್ತಾ ಇದ್ದೀರಾ ಕಾಲೇಜ್ಗೆ, ಐದು ಕ್ವಶನಲ್ಲಿ ಒಂದು ಕ್ವಶನ್ ಹೇಳಿದ್ದೀನಿ, ಜಾಸ್ತಿ ಕೇಳಿರೋದಂದ್ರೆ ಅಕ್ಕ ನೀವು ಕಾಲೇಜ್ಗೆ ಹೋಗ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು. ಇವಾಗ ಇನ್ನೊಂದು ಕ್ವಶನ್ ಬಂದ್ಬಿಟ್ಟು, ಹಲೋ ಅಣ್ಣ ನಿಮ್ಮೂರು ಯಾವುದು ಅಂತ ಕೇಳಿದ್ದೀರಾ. ನಿಮ್ಮೂರು ಯಾವುದು?
ನಮ್ಮದು ಲಿಂಗಸೂರು, ರಾಯಚೂರು ಹತ್ರ ಬರುತ್ತೆ. ನಿಮ್ಮದು?
ನಂದು ಗೊತ್ತಿರುತ್ತೆ, ಆಂಧ್ರ ಹತ್ರ ಬರುತ್ತೆ ನಮ್ಮದು. ಮಡಕ್ಷಿರ, ಅನಂತಪುರ, ಹಿಂದೂಪುರ ಆ ಸೈಡ್ ನಮ್ಮದು. ಎಷ್ಟೊಂದು ಸತಿ ನಮ್ಮ ಲವ್ ಸ್ಟೋರಿಲಿ ಹೇಳಿದ್ದೀವಿ. ಬ್ರೋ ನಿಮ್ದು ಎಷ್ಟು ಇಯರ್ ಲವ್ ಸ್ಟೋರಿ ಅಂತ ಕೇಳಿದ್ದೀರಾ? Three years. Two years ನಾವು ಲವ್ ಸ್ಟೋರಿ ವ್ಲಾಗ್ ಮಾಡಿದಾಗ ಆಗಿತ್ತು, ಇವಾಗ ಮದುವೆ ಆಗಿದ್ದೀವಲ್ವಾ, ಸೊ ಇನ್ನೊಂದು fifteen days one one month ಬಂತು ಅಂದರೆ ತ್ರೀ ಮೂರು ವರ್ಷ ಅದನ್ನು ಮಾಡ್ಕೊಂಡಿದ್ದೀವಿ.
ಮೂರು ಮೂರು ವರ್ಷನಾ? ನಂಗೆ ಇಂಗ್ಲೀಷಲ್ಲಿ ಹೇಳಿದ್ರೆ ಅರ್ಥ ಆಗಿಲ್ಲ.
ಕ್ವಶನ್ ಬಂದ್ಬಿಟ್ಟು, ಅಕ್ಕ ನೀವು ಮದುವೆ ಆದಮೇಲೆ ವೀಡಿಯೋಸ್ ಯಾಕೆ ಜಾಸ್ತಿ ಮಾಡ್ತಾ ಇಲ್ಲ?
ವೀಡಿಯೋಸ್ ಯಾಕೆ ಜಾಸ್ತಿ ಮಾಡ್ತಾಯಿಲ್ಲ ಅಂತಂದರೆ ಕ್ಯಾಮ್ರಾಮನ್ ಇಲ್ಲ. ಯಾಕಂದರೆ ಅವ್ನು ಅಂಗಡಿ ಮಾಡ್ಬಿಟ್ಟಾನೆ ನಮ್ಮ ಬಾಮೈದ, ಅವ್ನ ಅಂಗಡಿಯಲ್ಲಿ ಇರ್ತಾನೆ, ಕರೆದ್ರೆ ಕರೆಯೋಕ್ಕೂ ಆಗಲ್ಲ, ಯಾಕಂದ್ರೆ ಪಾಪ ಅವ್ನು ಹೊಸ್ದಾಗಿ ಅಂಗಡಿ ಮಾಡೋನೆ. ಅದಕ್ಕೋಸ್ಕರ ಯಾರಾದ್ರು ಸಿಕ್ಕರೆ ನೋಡೋಣ.
ಮತ್ತೆ ಮದುವೆ ಆದಾಗ ದುಡಿಬೇಕು, ಬದುಕಬೇಕು.
ಅದಕ್ಕೋಸ್ಕರ ಕೆಲಸದ ಮೇಲೆ ಅದು ಸ್ವಲ್ಪ ಬ್ಯುಸಿ ಇದ್ದೀನಿ. ಆದರೂ ಮಾಡ್ತೀವಲ್ಲ ಒಂದೊಂದು ಒಂದು ವಾರಕ್ಕೆ ಎರಡೆರಡು.
ಅವಾಗವಾಗ ಒಂದೊಂದು ವ್ಲಾಗ್ ಮಾಡ್ತಾ ಇರ್ತೀವಿ. ವೀಡಿಯೋಸ್ ಕಮ್ಮಿ ಆಗಿದೆ ನಿಜ, ಬಟ್ ಆದರೂ ವೀಕ್ಲಿ ಒಂದಾದರೂ ಮಾಡೇ ಮಾಡ್ತೀವಿ. ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು, ನಿಮ್ಮ ಜೋಡಿ ನನಗೆ ತುಂಬ ಇಷ್ಟ, ನೀವು ಯಾವಾಗಲೂ ಜಗಳನೇ ಮಾಡಿಲ್ವ ಒಬ್ರು? ಯಾಕಪ್ಪ ಮಾಡಿಲ್ಲ ಅಲ್ಲ, ಪ್ರತಿ ಸೆಕೆಂಡ್ ಜಗಳ ಆಡ್ತಾ ಇರ್ತೀವಿ.
ದಿನ ಜಗಳ ಮಾಡ್ತಾನೆ ಇರ್ತೀವಿ.
ಈ ವಿಡಿಯೋ ಹಿಂದೆಗಡೆನೂ ತುಂಬ ಜಗಳ ಆಡಿದ್ದೀವಿ. ಜಗಳ ಆಡ್ಬಿಟ್ಟು ಕಟ್ ಮಾಡಿ ಆನ್ ಮಾಡಿ ಕಟ್ ಮಾಡಿ ಆನ್ ಮಾಡಿ ಜಗಳ ಆಡ್ತೀವಿ, ತುಂಬ ಜಗಳ ಆಡ್ತೀವಿ.
ಜಗಳ
ಮತ್ತೆ ಇನ್ನೊಂದು ಕ್ವಶನ್ ಕೇಳಿದ್ದಾರೆ, ಇನ್ನೊಂದು ಇಂಟ್ರೆಸ್ಟಿಂಗ್ ಕ್ವಶನ್ ಇದೆ.
ಮ್ಯಾರೇಜ್ ಲೈಫ್ ಹೇಗಿದೆ? ಇದು second question, most repeated question ಇದು ಕೂಡ. ಒಂದು ಫಸ್ಟ್ ಕ್ವಶನ್ ಬಂದ್ಬಿಟ್ಟು ಕಾಲೇಜ್ಗೆ ಹೋಗ್ತಾ ಇಲ್ಲ, ಸೆಕೆಂಡ್ ಕ್ವಶನ್ ಬಂದ್ಬಿಟ್ಟು ಮ್ಯಾರೇಜ್ ಲೈಫ್ ಹೇಗಿದೆ, ಲವ್ ಮ್ಯಾ ಮತ್ತೆ ಲವ್ ಮ್ಯಾರೇಜ್ ಲವ್ ಲವ್ ಮಾಡೋಕ್ಕೂ ಮುಂಚೆ ಮದುವೆ ಆದ್ಮೇಲೆ ಏನು ಡಿಫ್ರೆನ್ಸ್ ಇದೆ ಅಂತಾನು ಕೇಳಿದ್ದೀರ. ಡಿಫ್ರೆನ್ಸ್ ಏನಂತ ಅಂದರೆ, ಮದುವೆಗೆ ಮುಂಚೆ ಸ್ವಲ್ಪ ದೂರ ಇದ್ವಿ, ಮಾತುಕತೆ ಸ್ವಲ್ಪ ಕಮ್ಮಿ ಇತ್ತು, ಸ್ವಲ್ಪ ನೋಡೋದು ಜೊತೆಲಿ ಇರೋದು ಕಮ್ಮಿ ಇತ್ತು. ಮದುವೆ ಆದ್ಮೇಲೆ ಜೊತೆಲೇ ಇರ್ತೀವಿ, ಇಷ್ಟೇ ಡಿಫ್ರೆನ್ಸ್, ಇನ್ನೇನು ಡಿಫ್ರೆನ್ಸ್ ಇಲ್ಲ. ಲವ್ ಮಾಡಿದವ್ರಿಗೆ ಆ ಡಿಫ್ರೆನ್ಸ್ ಅನ್ಸಲ್ಲ, ಅರೇಂಜ್ ಮ್ಯಾರೇಜ್ ಆದವ್ರಿಗೆ ತುಂಬ ಡಿಫ್ರೆನ್ಸ್ ಅನ್ಸುತ್ತೆ.
ಅವರು ಮತ್ತೆ ಕೂಡಿ ಮತ್ತೆ ಒಂದು ಎರಡು ವರ್ಷ ಅವ್ರಿಗೆ ಅವ್ರು ಅರ್ಥ ಮಾಡ್ಕೊಳ್ಳೋಷ್ಟೇ.
ನಾವು
ನಾವು ಇವಾಗ ಅರ್ಥ ಮಾಡ್ಕೊಂಡ್ಬಿಟ್ಟಿದ್ದೀವಿ ಲವ್ ಮಾಡೋಕ್ಕೆ ಮುಂಚೆ ಅಷ್ಟೇ.
ಹ್ಞೂ ನೆಕ್ಸ್ಟು ಮದುವೆ ಆದಮೇಲೆ ಹೆಂಗಿದ್ದೀರಾ ಸಿಸ್, ಅಣ್ಣ ಹೇಗಿದ್ದೀರಾ?
ಚೆನ್ನಾಗಿದೆ ನೀವು ಚೆನ್ನಾಗಿದ್ದೀರಿ?
ಹ್ಞೂ ಚೆನ್ನಾಗಿದ್ದೀನಪ್ಪ, ತುಂಬ ಚೆನ್ನಾಗಿದ್ದೀವಿ.
ಇಬ್ಬರು ಚೆನ್ನಾಗಿದ್ದೀವಿ.
ಮದುವೆ ಆದ್ಮೇಲೆ ಚೆನ್ನಾಗಿದ್ದೀವಿ, ಚೆನ್ನಾಗಿ ನೋಡ್ಕೊತಿದ್ದಾರೆ. ನಿಮ್ಮ ನೇಟಿವ್ ಯಾವುದು ಆ್ಯಂಡ್ ಪ್ರೆಸೆಂಟ್ ಇರೋದೆಲ್ಲಿ? ಸೊ ನೇಟಿವ್ ಹೇಳಿದ್ದೀವಿ, ಒಂದು ರಾಯಚೂರು ಲಿಂಚು, ನಮ್ದು ಆಂಧ್ರ ಸೈಡು.
ಪ್ರೆಸೆಂಟ್ ಇರೋದು ಬೆಂಗಳೂರು. ಬೆಂಗಳೂರಲ್ಲಿ ಅಡ್ರೆಸ್ ಇಲ್ಲ ಹೇಳಂಗಿಲ್ಲ,
ಅಡ್ರೆಸ್ ಏನು ಬೇಡಪ್ಪ, ಹೇಳಕ್ಕೋಯ್ತಿಲ್ಲ ಅಡ್ರೆಸ್ನ.
ಹೇಳಿದ್ರೆ ಆಯ್ತು ಅಂತ.
ಅಯ್ಯೋ ಅಣ್ಣ, ಅತ್ತಿಗೆ ಥರ ಹುಡುಗಿ ಸಿಗ್ಲಿ ಅಂತ ವಿಶ್ ಮಾಡಿ ನನಗೆ.
ಆಲ್ the best ಅಷ್ಟೇ. ಸಿಕ್ಕರೆ ಸಿಕ್ಕರೆ ತಗೊಂತ ಸಿಕ್ ಚೆನ್ನಾಗಿದೆ ಅಂತಾನೆ ಸಿಕ್ಕರೋ ತಗೊಂಡು.
ಹಂಗ ನಾನು ಚ ನಾನು ಚೆನ್ನಾಗಿದೆ ಅಂತ ನಾನು ಚೆನ್ನಾಗಿರುವ ಗುಣ ಮತ್ತೆ ಹ್ಞೂ ಆಯ್ತು.
ಹ್ಞೂ ಚೆನ್ನಾಗಿದೆ, ಅದಕ್ಕೆ ಸಿಕ್ಕರೋ ತಗೊಂಡಿದ್ದು. ಮತ್ತೆ
ನಿಮ್ಮ ಮ್ಯಾರೇಜ್ಗೆ ಕಾವ್ಯ ಅವ್ರ ಅಪ್ಪ ಅಮ್ಮ ಬಂದಿದ್ರ? ಫೋಟೋನೇ ತೋರಿಸಿದ್ದೀನಿ, ಬಂದಿದ್ರು.
ತೋರಿಸಿದೀವಿ, ಫೋಟೋ ತೋರಿಸಿದೀವಿ. ನೀನು ಕೇಳೋಕ್ಕೆ ಹೋಗ್ಬೇಡ್ರಿ ಆ ಕ್ವಶನ್ನ.
ಸಡನ್ ಆಗಿ ಮದುವೆ ಆಗಿದ್ದೀರೋ ಅದನ್ನ ಹೇಳಿ, ಅದನ್ನು ಹೇಳಿದ್ದೀನಿ. ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು, ಬ್ರೋ ನಿಮ್ಮ ಲವ್ ಸ್ಟೋರಿದು ಹಳೆ ವಿಡಿಯೋ ನೋಡಿದ್ದೀನಿ, ಮದುವೆ ಆದ್ಮೇಲೆ ನಿಮ್ಮ ಮನೆಯವ್ರು ಹೇಗೆ ನೋಡ್ಕೊಂತಿದ್ದಾರೆ, ಅವ್ರ ರೆಸ್ಪಾನ್ಸ್? ಮದುವೆಗೆ ಬಂದಿದ್ದಾರೆ, ನಾನಂತೂ ನಮ್ಮ ಅಮ್ಮನ ಮನೆಗೆ ಹೋಗ್ತಾನೆ ಇರ್ತೀನಿ, ಇವ್ರ ಮನೆಗೂ ಹೋಗ್ತಾನೆ ಇರ್ತೀವಿ, ಚೆನ್ನಾಗಿದೆ ರೆಸ್ಪಾನ್ಸ್ ಅಂತ ಏನಿಲ್ಲ. ಅವ್ರು ಮುಂಚೆಯಿಂದಾನೂ ಒಪ್ಕೊಂಡಿದಾರಪ್ಪ, ಅದೇನು ರೆಸ್ಪಾನ್ಸ್ ರೆಸ್ಪಾನ್ಸ್ ಅಂತ
ಬೆಳಗಿನ ಸಾಯಂಕಾಲ ಅಲ್ಲೇ ಇರ್ತೀವಿ ನಾವು. ಆಮೇಲೆ ಒಂದು ಎರಡು ಅವರ್ ನಮ್ಮ ಮನೇಲಿ ಇರ್ತೀವಿ ಅಷ್ಟೇ.
ನಮ್ಮ ಮನೇಲಿ ಇರ್ತೀವಿ ಅಷ್ಟೇ. ಹೇಳ್ಬೇಕಂದ್ರೆ ನಾವು ನಮ್ಮ ಮನೇಲಿ ಇರೋದಕ್ಕಿಂತ ಜಾಸ್ತಿ ಒಂದು ನಮ್ಮ ಅತ್ತೆ ಮನೇಲಿ ಇರ್ತೀವಿ, ಇಲ್ಲ ನಮ್ಮ ಅಮ್ಮನ ಮನೇಲಿ ಇರ್ತೀವಿ. ನಮ್ಮ ಅಮ್ಮ ಮನೇಲಿ ಜಾಸ್ತಿ ಹೋಗಲ್ಲ, ಯಾಕಂದ್ರೆ ನಮ್ಮಮ್ಮ ಕೆಲ್ಸಕ್ಕೆ ಹೋಗ್ತಾರೆ. ಹೋದ್ರೆ ಸಂಡೆ ಇಲ್ಲ ರಜಾ ಇದ್ದಾಗ ಅಷ್ಟೇ. ಅಕ್ಕ ಅಕ್ಕ ನಿಮ್ಮ ಮಾತು ಅವ್ರು ಕೇಳ್ತಾರ, ಅವ್ರ ಮಾತು ನೀವು ಕೇಳ್ತೀರಾ? ಕೇಳಲೇಬೇಕು, ಇಬ್ರು ಕೇಳೇ ಕೇಳ್ತೀವಿ.
ಇಬ್ಬರು ಕೇಳಲೇಬೇಕು. ಯಾವ ಯಾವುದೇ ಆಗಲಿ
ಮಾತು ಕೇಳೋದ್ರೆ ನೀವು ಹಂಗೆ ಮಾಡು ಹಿಂಗೆ ಮಾಡು ಅಂತಲ್ಲ, ಇವ್ನು ಏನ್ ಹೇಳ್ತಾನೆ ಅದನ್ನ ಪಾಲಿಸೋದು ನನ್ನ ಕರ್ತವ್ಯ. ನಾನು ಹೇಳ್ತೀನೋ ಅದನ್ನ ಇವ್ನು ನಿಜ ಫಾಲೋ ಮಾಡಲ್ಲ. ಇವನು ಏನ್ ಹೇಳಿದ್ರು ಕೇಳಲ್ಲ, ಬರೀ ನನ್ನ ವಿರುದ್ಧವಾಗೇ ಇರ್ತಾನೆ. ನಾನು ಒಳ್ಳೇದು ಹೇಳಿದ್ರು ಕೇಳಲ್ಲ, ಕೆಟ್ಟದ್ದು ಹೇಳಿದ್ರು ಕೇಳಲ್ಲ, ಕೇಳೋದೇ ಇಲ್ಲ.
ಕೇಳ್ತೀನಿ, ಸುಳ್ಳು ಹೇಳ್ತಾರೆ. ಯಾವ್ದು ಕೇಳಬೇಕು ಅದು ಕೇಳ್ತೀನಿ, ಇನ್ಯಾವುದು ಕೇಳ ಕೇಳಲ್ಲ ಮತ್ತೆ ಜಾಸ್ತಿ ಅಷ್ಟೇ.
ಕೇಳ ಕೇಳಲ್ಲ, ಹಿಂಗೆ ಕೇಳಲ್ಲ. ವೆಡ್ಡಿಂಗ್ ಡೇ ಕೇಳ್ಬೇಕಂತೆ, November twenty four two thousand twenty three. ಏನು ಹೇಳು ನಮ್ಮ ಮದುವೆ ಡೇಟು?
ಅಕ್ಟೋಬರ
ಯಪ್ಪ, ಇವಾಗ ಏನು ಹೇಳಿದ್ನಲ್ಲ.
ಇಂಗ್ಲೀಷಲ್ಲಿ ಹೇಳಿದ್ರೆ ನಂಗೆ ಅರ್ಥ ಆಗಲ್ಲ. ಹೋಗ್ಲಿ ಬಿಡು, ಆಯ್ತು, ಹೇಳಿದ್ಯಲ್ಲ ಅದಕ್ಕೆ.
ಹೇಳು ಇವಾಗ ನಮ್ಮ ಮದ್ವೆ ಡೇಟ್ ಹೇಳು.
ನವಂಬರು ಇಪ್ಪತ್ತ್ಮೂರು, ಇಪ್ಪತ್ತು ಇಪ್ಪತ್ನಾಲ್ಕು, ಇಪ್ಪತ್ತು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಬಿಡಿ.
ಹ್ಮ್ ಯಪ್ಪ.
ನಂದೇ ಸಾವಿರ ಕೆಲಸದಲ್ಲಿ ಟೆನ್ಷನ್ ಇರ್ತೀನಿ, ಅದಕ್ಕೋಸ್ಕರ ಗ್ಯಾಪ್ ಇಟ್ಕೊಳಕ್ಕಲ್ಲ. ನೀನು ಮನೇಲಿ ಇರ್ತೀಯ, ಅದಕ್ಕೆ ಗ್ಯಾಪ್ ಇಟ್ಕೊಂಡಿದ್ದೀನಿ ಅಷ್ಟೇ. ಕೆಲವು ಹುಡುಗರಿಗೂ ಗೊತ್ತಿರಲ್ಲ ಬೇಕಾದ್ರೆ. ಇವಾಗ ಕೇಳು ಯಾರನ್ನ ಬೇಕಾದ್ರೆ ಕಮೆಂಟಲ್ಲಿ ಹಾಕ್ತಾರೆ ಅವರೇ. ನಂದು ಗೊತ್ತಿಲ್ಲ ಬ್ರೋ ನಿಮ್ಮ.
ಮದ್ವೆ ಆಗಿನ್ನು ಎರಡು ತಿಂಗಳು, ಅದರಲ್ಲೂ ಇವತ್ತು ನಿನ್ನೆ ನಿನ್ನೆಗೆ ನಮ್ಮ ಮದ್ವೆ ಕರೆಕ್ಟಾಗಿ ಎರಡು ತಿಂಗಳು ಆಗ್ಲೇ ಮದ್ವೆ ಡೇಟ್ ಮರ್ತೋಗೋನೆ ಅಂದ್ರೆ ಆಯ್ತು. ಇವಾಗೇನೋ ಬಿಡ್ತಾ ಇದ್ದೀನಿ, ನವೆಂಬರ್ ಅಂತ ಹೇಳಿರೋದಕ್ಕೆ ಕರೆಕ್ಟಾಗಿ ಫಸ್ಟ್ ಅಕ್ಟೋಬರ್ ಅಂತ ಆದ್ರೂ ಬಿಟ್ಟಿದ್ದೀನಿ ಫ್ರೆಂಡ್ಸ್, ಆದ್ರೂ ಬಿಟ್ಟಿದ್ದೀನಿ. Next next question top five ಕ್ವಶನಲ್ಲಿ third one mo most repeated question ಬಂದ್ಬಿಟ್ಟು ನಾನು ಏಜ್ ಕೇಳಿದ್ದೀರ. ನನ್ನ ಏಜ್ ನೈನ್ಟೀನ್ ರನ್ನಿಂಗ್. ಏಜ್ ಎಲ್ಲ ಹೇಳ್ಬಾರ್ದು, ಆದರೂ ಹೇಳ್ತೀನಿ. ನೀವು ಯಾಕೆ ಸಿಂಪಲಾಗಿ ಮದುವೆ ಮಾಡ್ಕೊಂಡ್ರಿ? ಆ್ಯಕ್ಚುಲಿ ನೀವು ಇನ್ನೂ ಫೈವ್ ಇಯರ್ಸ್ ಆಗಲ್ಲ ಅಂದ್ಕೊಂಡಿದ್ದೆ, ಆದರೆ ಇಷ್ಟು ಬೇಗ ಆಯ್ತು.
ನಾನು ಮಾಡ್ತೀನಿ. ಸಿಂಪಲಾಗಿ ಯಾಕೆ ಮದುವೆ ಆದ್ವಿ ಅಂದರೆ, ನಾವು ಲವ್ ಮಾಡೋಕ್ಕೆ ಮುಂಚೆನೇ ಮಾತಾಡ್ಕೊಂಬಿಟ್ಟಿದ್ದೀವಿ, ಓಕೆನಾ? ಮದುವೆ ಆದರೆ ಇದೇ ಥರ ಆಗಬೇಕು, ಈ ದೇವಸ್ಥಾನದಲ್ಲಿ ಆಗಬೇಕು, ಇನ್ನೆಲ್ಲೂ ಆಗಬಾರ್ದು ಅಂತ ಈ ಥರ ಮಾತಾಡ್ಕೊಂಡಿದ್ದೆ.
ಆಂಜನೇಯನ ದೇವಸ್ಥಾನದಲ್ಲೇ ಆಗಬೇಕು, ಇಲ್ಲೇ ಆಗಬೇಕು.
ಅದಕ್ಕೆ ನಾನು ಆಂಜನೇಯ ನಮ್ಮ ಬಾಸ್ ಅಲ್ವಾ,
ಫಸ್ಟ್ ಆಫ್ ಆಲ್ ನಮ್ಮ ಮದುವೆ ಡೇಟ್ ಸ್ವಲ್ಪ ಒಂದು ವಾರದ ಹಿಂದೆನೇ ಇತ್ತು. ಆ ಆಂಜನೇಯನ ದೇವಸ್ಥಾನದಲ್ಲಿ ಸ್ವಲ್ಪ ಕೆಲಸ ಇತ್ತು, ಸ್ವಲ್ಪ ಡೇಟ್ ಆ ಕಡೆ ಈ ಕಡೆ ಇತ್ತು ಅಂತ ಹೇಳ್ಬಿಟ್ಟು ಅದೇ ದೇವಸ್ಥಾನದಲ್ಲಿ ಆಗ್ಬೇಕು ಅಂತ ಒಂದು ವಾರ ಮತ್ತೆ ಎಕ್ಸ್ಟ್ರಾ ಕಾಯ್ಬಿಟ್ಟು ಆಂಜನೇಯನ ದೇವಸ್ಥಾನದಲ್ಲೇ ಆಗಿರೋದು.
ಆಂಜನೇಯ ದೇವಸ್ಥಾನ ಆಗಬೇಕು ಅಂತ ಇತ್ತು. ನಮ್ಮ ಬಾಸ್ ಹತ್ರ ಆಗಿದ್ವಿ, ಆದರೂ ಚೆನ್ನಾಗಿದ್ವಿ ಅಷ್ಟೇ.
ಹ್ಮ್ ಚಿಕ್ಕ ವಯಸ್ಸು ಅಲ್ವಾ, ಆದ್ರೂ ಯಾಕೆ ಮದ್ವೆ ಆದ್ರಿ ಅಂತ ಕೇಳಿದ್ರು. ಚಿಕ್ಕ ವಯಸ್ಸು ಹಾಗೆ ಹೇಗೆ ಅಂತಲ್ಲ, ಏಯ್ಟೀನ್ ಆಗಿದ್ರೆ ಸಾಕು, ಹಾಗೆ ಮದ್ವೆ ಆಗ್ಬೇಕು ಹೀಗೆ ಮದ್ವೆ ಆಗ್ಬೇಕು,
ಚಿಕ್ಕ ವಯಸ್ಸಲ್ಲಿ ಮದುವೆ ಆದ್ರೇ ಸ್ವಲ್ಪ ಒಂದು ಇಪ್ಪತ್ತೈದು ಇಪ್ಪತ್ತಾರರಷ್ಟಲ್ಲಿ ನಾವೆಲ್ಲ ತಿಳ್ಕೊಂಡಿರ್ತೀವಿ,
ಸ್ವಲ್ಪ ಬದುಕಕ್ಕೆ ಈಸಿ ಆಗುತ್ತೆ.
ಈಸಿ ಆಗುತ್ತೆ. ನಾವು ಸಡನ್ನಾಗಿ ಒಂದು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕಕ್ಕೆ ಮದುವೆ ಆಗಿದ ತಕ್ಷಣ ಹುಡುಗಿಗೆ ಇಪ್ಪತ್ನಾಲ್ಕು, ಹುಡುಗರಿಗೆ ಒಂದು ಇಪ್ಪತ್ತೇಳು ಇಪ್ಪತ್ತೆಂಟು ಆಗ ಅವ್ನಿಗೆ ಆ ಫುಲ್ ಏಜ್ ಅಲ್ಲೇ ಕಳೆದಿರ್ತಾನೆ. ಒಬ್ಬ ಮನುಷ್ಯ ಇಪ್ಪತ್ತೊಂದು ಇಪ್ಪತ್ತೆರಡಕ್ಕೆ ಮದುವೆ ಆಗಬೇಕು, ಹುಡುಗಿ ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತರೊಳಗೆ ಮದುವೆ ಆಗಬೇಕು, ಆ ಥರ ಇರಬೇಕು. ಬಟ್ ಕೆಲವರು ಸೆಟ್ಲ್ ಆಗಿ ಸೆಟ್ಲ್ ಆದಮೇಲೆ ಏನು ಅದನ್ನೇನು ಎತ್ಕೊಂಡು ಹೋಗಲ್ಲ ಸಾಯೋವರೆಗೂ, ಇರೋಷ್ಟು ದಿನ ಖುಷಿಯಾಗಿರ್ಬೇಕು ಅಷ್ಟೇ. ಏಜ್ ಮೀರಿ ಮದುವೆ ಆಗ್ಬಾರ್ದು ಅನ್ನೋ ನನ್ನ ಮೈಂಡ್ ಇತ್ತು. ಅದಕ್ಕೆ ಇಪ್ಪತ್ತೊಂದಕ್ಕೆ ನಾನಾಗಿದ್ದು, ಹುಡುಗ ಹತ್ತೊಂಬತ್ತಿತ್ತು ಅಷ್ಟೇ, ಇಬ್ಬರು ಆಗ್ಬೋದು.
ಹತ್ತೊಂಬತ್ತು ರನ್ನಿಂಗು, ಅದು ಇನ್ನೂ ಕಂಪ್ಲೀಟ್ ಆಗಿಲ್ಲ.
ಹ್ಞೂ
ನೆಕ್ಸ್ಟ್, ಮದ್ವೆ ಆದ್ಮೇಲೆ ನಿಮ್ಮ ಲೈಫ್ ಲೈಫ್ ಸ್ಟೈಲ್ ಹೇಗಿದೆ ಅಂತಂದರೆ, ಲೈಫ್ ಸ್ಟೈಲ್ ಚೇಂಜ್ ಆಗಲ್ಲ ನಮ್ದು ಯಾವತ್ತೂ ಅಷ್ಟೇ. ನಾವು ಎಷ್ಟೇ ಇದು ಬದುಕಿದ್ರು, ನಾವು ಎಷ್ಟೇ ಯಾವುದೇ ರೇಂಜಲ್ಲಿದ್ದು ಲೈಫ್ ಸ್ಟೈಲ್ ಯಾವತ್ತೂ ಒಂದೇ. ಗಂಡ ಹೆಂಡತಿ ಅಂದಮೇಲೆ ಲೈಫ್ ಸ್ಟೈಲ್ ಅಂತ ಬರಲ್ಲ ಅಲ್ಲಿ. ಮದುವೆ ಆದರೂ ಅಷ್ಟೇ, ಮದುವೆ ಆಗೋಕ್ಕೂ ಮುಂಚೆ ಅಷ್ಟೇ, ಒಂದೇ ಲೈಫ್ ಸ್ಟೈಲ್, ಒಂದೇ ಥರ ಇದ್ದೀವಿ, ಹಾಗೆ ಇದ್ದೀವಿ, ಚೆನ್ನಾಗಿದ್ದೀವಿ. ಅಕ್ಕ ನಿಮ್ಮ ಫೇವ್ರೆಟ್ ಸಾಂಗ್? ಕನ್ನಡದಲ್ಲಿರೋ ಪ್ರತಿಯೊಂದು ಫೇವ್ರೆಟ್ ಸಾಂಗೇ ನನಗೆ, ಇಂಥದ್ದಿಲ್ಲ ಅಂತ ಹೇಳಂಗಿಲ್ಲ. ಕನ್ನಡ ಫೇವ್ರೆಟ್, ಕನ್ನಡದಲ್ಲಿ ಯಾವ ಸಾಂಗ್ ಇದ್ರೂ ಕೂಡ ನನಗೆ ಫೇವ್ರೆಟ್.
ನಮ್ಮ ಕನ್ನಡನೇ ಫೇವ್ರೇಟ್ ಅಷ್ಟೇ. ಕನ್ನಡ
ಅದರಲ್ಲೂ ವಿಷ್ಣುವರ್ಧನ್ ಸಾಂಗ್ಸ್ ಅಂದರೆ ಇವ್ನಿಗೆ ಫಸ್ಟ್ ಫೇವ್ ಫೇವ್ರೆಟ್. ಇವನೊಂದು ಕ್ವಶನ್ ಕೇಳಿದ್ದಾರೆ, ಆ ಕ್ವಶನ್ ಕೇಳಿದ ತಕ್ಷಣ ಇವನು ತುಂಬ ಖುಷಿಯಾಗಿದ್ದಾನೆ. ಆ ಕ್ವಶನ್ ಹೇಳ್ತೀನಿ ಯಾವುದು ಅಂತ.
ಅಣ್ಣ ನೀವು ಅಕ್ಕ ಅಣ್ಣ ನೀವು ಅಕ್ಕ ಯೂಟ್ಯೂಬಲ್ಲಿ ಜಾಸ್ತಿ ವ್ಲಾಗ್ ಮಾಡಿ, ನಿಮ್ಮ ವ್ಲಾಗೋಸ್ಕರ ವೆಯ್ಟ್ ಮಾಡ್ತೀನಿ. ಇನ್ಮೇಲೆ ಟ್ರೈ ಮಾಡ್ತೀನಿ, ಆದರೆ ಮಾಡ್ತೀನಿ ನಾನು. ಇಬ್ರು ಜೊತೆಲೇ ವ್ಲಾಗ್ ಮಾಡಬೇಕು. ನಂದು ಏನಂತಂದರೆ ಜೊತೆಲೇ ವ್ಲಾಗ್ ಮಾಡಬೇಕು, ಜೊತೆಲೇ ವೀಡಿಯೋಸ್ ಮಾಡಬೇಕು. ಇವ್ನು ಎಲ್ಲೇ ಹೋಗ್ಲಿ ನಾನು ಹಿಂದೆ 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 ಹೋಗ್ತಾ ಇರ್ತೀನಿ. ಎಷ್ಟು ಇರಿಟೇಟ್ ಮಾಡ್ತೀನಿ ಅಂದರೆ ಇವನ್ನ ಇವ್ನ ಆಚೆ ಕಾಲಿಟ್ರು ಅಂಬಿ ಎಲ್ಲಿ ಹೋಗ್ತಾ ಇದೆಯಾ, ಅವ್ನೇನೇ ಮಾಡಿದ್ರು ಏನು ಮಾಡ್ತಾ ಇದೆಯಾ, ಅವನೇನೇ ತಿಂದ್ರು ಏನು ತಿಂತಾ ಇದೆಯಾ, ಪ್ರತಿಯೊಂದು ಕ್ವಶನ್ ಕೇಳ್ಬಿಡ್ತೀನಿ. ಹಾಂ ಅಕ್ಕ, ನಮ್ಮಮ್ಮಗೆ ನಿಮ್ಮ ಜೋಡಿ ಫುಲ್ ಖುಷಿ ಫುಲ್ ಖುಷಿ ಆಯಿತು. ಮತ್ತು ಮೇಡ್ ಫಾರ್ ಈಚ್ ಅದರ್, ಯಾವಾಗಲೂ ಖುಷಿಯಾಗಿರಿ ಅಣ್ಣ ಅಕ್ಕ. ನಿಮ್ಮ ಅಮ್ಮಂಗೂ thanks ಇಷ್ಟಪಟ್ಟಿದ್ದಕ್ಕೆ, ನಮ್ಮ ಜೋಡಿನ ಯಾವಾಗಲೂ ಖುಷಿಯಾಗಿರಿ ಅಂತ ಹೇಳಿದ್ದೀರಾ, ಖುಷಿಯಾಗಿರ್ತೀವಿ.
Thank you.
ನಿಮ್ಮ ಫ್ಯಾಮಿಲಿನ ಪರಿಚಯ ಮಾಡಿಕೊಡಿ ಕಾವ್ಯ. ಮಾಡ್ಕೊಡ್ತೀನಿ. ಕೆಲ್ಸಕ್ಕೆ ಹೋಗಿರ್ತಾರೆ, ಕ್ಯಾಮ್ರಾ ಫೇಸ್ ಮಾಡೋಕ್ಕೆ ಕೆಲವೊಬ್ರಿಗೆ ಇಷ್ಟ ಇರಲ್ಲ. ಇವ್ರ ಅಮ್ಮಂಗೂ ಕ್ಯಾಮ್ರಾ ಫೇಸ್ ಮಾಡೋಕ್ಕೆ ಇಷ್ಟ ಇಲ್ಲ, ನಮ್ಮಮ್ಮಂಗೂ ಇಷ್ಟ ಇಲ್ಲ, ನಾನು ಇವರಪ್ಪಂಗೂ ಇಷ್ಟ ಇಲ್ಲ. ಸೊ ನಮ್ಮ ಫ್ಯಾಮಿಲಿಗೂ ಯಾರಿಗೂ ಕ್ಯಾಮ್ರಾ ಫೇಸ್ ಮಾಡೋದು ಇಷ್ಟ ಇಲ್ಲ. ಸೊ ಆದರೂ ಕೂಡ ಒಂದು ಟೈಮ್ ಬರುತ್ತೆ, ನಾನು ಅವಾಗ ಫ್ಯಾಮಿಲಿನ ಪರಿಚಯ ಮಾಡಿಕೊಡ್ತೀನಿ.
Try ಮಾಡಿ ಮಾಡೋಣ.
ಸರ್ ಆ್ಯಂಡ್ ಮೇಡಮ್, ನೀವು ತುಂಬ ಚೆನ್ನಾಗಿ ವಿಡಿಯೋ ಮಾಡ್ತೀರಾ. In what you will do the video? Phone phone ಅವಾಗ ಕ್ಯಾಮ್ರಾದಲ್ಲಿ ಮಾಡ್ತಾಯಿದ್ವಿ, ಬಿಟ್ಟರೆ ಫೋನ್ ಕ್ಯಾಮ್ರಾ ಇಲ್ಲ ಫೋನ್. ಕ್ಯಾಮ್ರಾ ಹಿಡಿಯೋಕೆ ಯಾರಾದರೂ ಬಂತು ಅಂದರೆ ಕ್ಯಾಮ್ರಾದಲ್ಲಿ ಮಾಡ್ತೀವಿ, ಇಲ್ಲಾಂದರೆ ನಾರ್ಮಲ್ ಫೋನಲ್ಲಿ ಮಾಡ್ತೀವಿ ಇನ್ಸ್ಟಾಗ್ರಾಮಲ್ಲಿ ಅಷ್ಟೇ.
ಫೋನಲ್ಲಿ
ನಿಮ್ಮಿಬ್ರಿಗೂ ಏಜ್ ಡಿಫ್ರೆನ್ಸ್ ಎಷ್ಟಿದೆ ಅಂತ ಕೇಳಿದ್ರೆ, so nineteen twenty one nineteen twenty one ಅಂತಂದರೆ ಟ್ವೆಂಟಿ ಟ್ವೆಂಟಿ ಒನ್ ಟೂ ಇಂದ ತ್ರೀ ಇಯರ್ಸ್ ಡಿಫ್ರೆನ್ಸ್ ಇರ್ಬೋದು. ಇನ್ನು ಮಂತೆಲ್ಲ ಎಣಿಸ್ಕೊಂಡ್ರೆ ತ್ರೀ ಇಯರ್ಸ್ ಕಮ್ಮಿ ಅಂದರೆ two and half years age difference ಇದೆ ಇಬ್ರು. ಇವಾಗ ಯಾರ ಮನೇಲಿ ಇದ್ದೀರಾ? ನಮ್ಮ ಮನೇಲಿ ಇದ್ದೀವಿ. ಅಂದರೆ ನಮ್ಮಮ್ಮನ ಮನೆ, ಇವರ ಮನೆಲ್ಲ ಸಪ್ರೇಟ್.
ನಾ ಸಪ್ರೇಟ್.
ವ್ಲಾಗ್ನ ಕಂಟಿನ್ಯೂ ಮಾಡಿ, at least two weekly two videos ಆದರೂ ಮಾಡಿ. ಟೂ ವೀಕ್ಲಿ ಒಂದಾದರೂ ಮಾಡೇ ಮಾಡ್ತೀವಿ, ಇನ್ಮೇಲೆ ಟ್ರೈ ಮಾಡ್ತೀನಿ ಮಾಡೋಕ್ಕೆ. ನಾನು ನಿಮ್ಮನ್ನ ಒನ್ ಟೈಮ್ ಮೀಟ್ ಮಾಡಬೇಕು, my favourite couple ನೀವು. ಮೀಟ್ ಮಾಡೋಣ, ಯಾವಾಗಾದರೂ ಸಿಕ್ತಾಗ ಮೀಟ್ ಮಾಡೇ ಮಾಡ್ತೀನಿ.
ಇಲ್ಲ,
ಹೇಗಿದೆ ಲೈಫ್? ಅಮ್ಮನ ಮನೇಲಿ ಚೆನ್ನಾಗಿತ್ತಾ, ಗಂಡನ ಮನೇಲಿ ಚೆನ್ನಾಗಿದೆಯಾ? ಅಮ್ಮನ ಮನೇಲಿ ಚೆನ್ನಾಗಿಲ್ಲ ಅಂತ ಹೇಳೋಕ್ಕಾಗಲ್ಲ, ಗಂಡನ ಮನೇಲಿ ಚೆನ್ನಾಗಿಲ್ಲ ಅಂತ ಹೇಳೋಕ್ಕಾಗಲ್ಲ. ಅಲ್ಲೂ ಚೆನ್ನಾಗಿದೆ, ಇಲ್ಲೂ ಚೆನ್ನಾಗಿದೆ, ಎರಡು ಕಡೆನೂ ಚೆನ್ನಾಗಿದೆ. ಸೊ ನಾನು ಜಾಸ್ತಿ ಮಿಸ್ ಮಾಡ್ಕೊಳಕ್ಕೆ ಆಗಲ್ಲ, ಯಾಕಂದ್ರೆ ನಮ್ಮ ಅಮ್ಮನ ಮನೇಲೂ ಇಲ್ಲ. ನನಗೆ ಮಿಸ್ ಆಯ್ತು ಅಂದರೆ ನಾನು ಅಲ್ಲಿ ಹೋಗ್ಬೋದು, ನಾನು ಮಿಸ್ ಮಾಡ್ಕೊಂಡೆ ಅಂತಂದರೆ ನಾನು ಆದಷ್ಟು ಬೇಗ ಅಲ್ಲಿ ಹೋಗ್ಬೋದು. ಇಲ್ಲಿಂದ ಅಲ್ಲಿಗೆ ಹಾಫ್ ಕಿಲೋಮೀಟ್ರ್ ಡಿಫ್ರೆನ್ಸ್ ಇರ್ಬೋದು ಅಷ್ಟೇ. ಇವ್ರ ಮನೆಗೂ ಅಷ್ಟೇ, ನಮ್ಮ ಮನೆಗೂ ಅಷ್ಟೇ, ಇಬ್ರಿಗೂ half half kilometre difference. Miss ಮಾಡ್ಕೊಳ್ಳಲ್ಲ, miss ಮಾಡ್ಕೊಂಡಿದ ತಕ್ಷಣ ನಾನು ಹೋಗ್ಬೋದಲ್ವ, ಏನು ಹತ್ತು ನಿಮಿಷ ಹತ್ತು ನಿಮಿಷನೂ ಆಗಲ್ಲ, ಒಂದು ಎಂಟು ನಿಮಿಷ ಏಳು ನಿಮಿಷದಲ್ಲಿ ಹೋಗ್ಬಿಡ್ಬೋದು.
ಇಲ್ಲ ಹತ್ರದಲ್ಲಿದೆ, ಏನು ದೂರ ಇಲ್ಲ.
ಸೊ ಅಲ್ಲೂ ಚೆನ್ನಾಗಿದೆ, ಇಲ್ಲೂ ಚೆನ್ನಾಗಿದೆ. ಹೇಗೆ ಕಂಪೇರ್ ಮಾಡೋದು ಹೇಳ್ಬೇಕಂದ್ರೆ ಅಮ್ಮನ ಮನೆ ಸ್ವಲ್ಪ ಚೆನ್ನಾಗಿತ್ತು ಅನ್ಸುತ್ತೆ. ಅಲ್ಲಿ ಕೆಲಸ ಜಾಸ್ತಿ ಇರಲಿಲ್ಲ, ಇಲ್ಲಿ ಕೆಲಸ ಮಾಡಬೇಕಲ್ಲ.
ಯು ಕೆ ಜನ ಹುಡುಗಿ ರೀಲ್ಸ್ ಮಾಡೋದು ಇಷ್ಟಪಡಲ್ಲ. ಅಕ್ಕ ಮಾಡ್ತಾರಲ್ವಾ, ನಿಮ್ಮ ಕಡೆಯವರು ಅದಕ್ಕೇನು ರಿಯಾಕ್ಟ್ ಮಾಡಲ್ವಾ? ಇವಾಗ ಯು ಕೆ ಹುಡುಗಿ ಆಗಿರೋದು ಇವನ ಮದುವೆ ಆದಮೇಲೆ. ರೀಲ್ಸ್ ಇವ್ರ ಮನೆ ಕಡೆ ಮಾಡು ಮಾಡಬೇಡ ಅಂತ ರೆಸ್ಟ್ರಿಕ್ಷನ್ ಇಲ್ಲ. ಇವ್ರ ಮನೆ ಕಡೆ ಎಲ್ಲ ತುಂಬ ಒಳ್ಳೆಯವರು. ನಾವೇನು ಇಷ್ಟಪಡ್ತೀವೋ ಅದಕ್ಕೂ ಅಂತಾರೆ. ನಮ್ಮಮ್ಮನೂ ಅಷ್ಟೇ, ನಮ್ಮ ಫ್ಯಾಮಿಲಿಲೂ ಅಷ್ಟೇ, ನಾನು ಏನು ಇಷ್ಟಪಡ್ತೀನೋ ಅದಕ್ಕೂ ಅಂತಾರೆ ಅಷ್ಟೇ. ಏನು ರಿಯಾಕ್ಟ್ ಏನು ಮಾಡಲ್ಲ. ಇಷ್ಟ ಅವರೇ ನೋಡ್ತಾ ಇರ್ತಾರೆ ನಮ್ಮ ವೀಡಿಯೋಸ್ನ ಜಾಸ್ತಿ, ಇದು ಚೆನ್ನಾಗಿದೆ ಇದು ಚೆನ್ನಾಗಿದೆ ಅಂತ ಅವರೇ ಹೇಳ್ತಾ ಇರ್ತಾರೆ ನಮಗೆ. ನನಗೂ ನಮ್ಮ ಹುಡುಗಿಗೆ ನಿಮ್ಮ ಜೋಡಿ ಅಂದರೆ ತುಂಬ ಇಷ್ಟ ಅಂತ ಹಾಕಿದ್ದೀರ. Thank you.
Thank you.
Love ಮಾಡಿ ಮೋಸ ಹೋದವ್ರಿಗೆ ನಿಮ್ಮ ಕಡೆಯಿಂದ ಧೈರ್ಯದ ಮಾತು ಹೇಳಿ ಪ್ಲೀಸ್ ಅಂತ.
ನಮ್ಗೆ ಆ ಅನುಭವನೇ ಆಗಿಲ್ವಲ್ಲ, ಅದಕ್ಕೋಸ್ಕರ ಏನು ಹೇಳೋಣ,
ಮೋಸದ ಮೋಸ ಹೋದವ್ರಿಗೆ ಏನಿಲ್ಲ, ಮೋಸ ನೋಡಿ ಲವ್ ಮಾಡಬೇಕಿತ್ತು.
ನೋಡಿ ಮಾಡಬೇಕಾಗಿತ್ತು ಅನಿಸ್ತೈತೆ ಅಷ್ಟೇ.
ಇನ್ನೊಂದು ಹಣೆ ಬರ, ಏನೂ ಮಾಡೋಕ್ಕಾಗಲ್ಲ.
ಹಣೆ ಬರ ಅಂತಲ್ಲ ಬಿಡು, ಹೋದ್ರೆ ಇನ್ನೊಬ್ರು ಸಿಗ್ತಾರೆ ಅಂತ ಇರ್ರಿ ಅಷ್ಟೇ.
ನಿಮ್ಮ ಹಣೆ ಬರದಲ್ಲಿ ಬರ್ದಿರೋಳೇ ಸಿಗೋದು. ನೀವು ಒಬ್ಳನ್ನೆಲ್ಲ ಸಾವಿರ ಜನ ಲವ್ ಮಾಡಿ ಎರಡು ಸಾವಿರ
ಅವಳು ಹೋದ್ಲು ಅಂತ ಅವಳಲ್ಲಿ ನೆನಪಲ್ಲಿ ಕುಡ್ಕೊಂಡು ವೇಸ್ಟ್ ಮಾಡೋ ಬದಲು ನಾನು ಸ್ವಲ್ಪ ಚೆನ್ನಾಗಾದ್ರೆ ಇನ್ನೊಂದು ಹುಡುಗಿ ನಿನ್ಗೆ ಚೆನ್ನಾಗಿರುತ್ತೆ,
ಆಗ ನಾನು ಲವ್ ಮಾಡೋದು ಬ್ರೇಕಪ್ ಮಾಡ್ಕೊಂಡಿದ್ರೆ ನೀನು ಚೆನ್ನಾಗಿರ್ತಿದ್ದೆ.
ಚೆನ್ನಾಗಿರ್ತಿದ್ದಲ್ಲ ಅಷ್ಟೇ. ಹೆಂಗೆ ನಮ್ಮ ಲೈಫ್ ಹೆಂಗಿರುತ್ತೆ ಹಂಗಿರ್ತಿತ್ತು. ಇನ್ನೇನು
ನಿಮ್ಮಿಬ್ಬರಲ್ಲಿ ತುಂಬ ಕೇರಿಂಗ್ ಪರ್ಸನ್ ಯಾರು ಮತ್ತು ತುಂಬ ಪ್ರೀತಿ ತೋರ್ಸೋದು ಯಾರು? ಎರಡು ನಾನು. ಇವ್ನು ಪ್ರೀತಿ ತೋರಿಸ್ತಾನೆ, ನನ್ಗೆ ಹುಷಾರಿಲ್ಲ ಅಂದ್ರೆ ನಿಜ ಕಣ್ಣಲ್ಲಿ ನೀರು ತುಂಬ್ಕೋತಾನೆ ಪಾಪ. ಕೇರಿಂಗ್ ಪರ್ಸನ್ ನಾನೇ. ಇರಿಟೇಟ್ ಆಗೋ ಥರ ಕೇರ್ ಮಾಡ್ತೀನಿ ಅಲ್ವಾ? ಅಲ್ವಾ?
ಮುಂದಕ್ಕೆ ಏನಿಲ್ಲ ಹೇಳಿ ಅಷ್ಟೇ.
ದೌರಲ್ಲಿ ಮಾತಾಡಬೇಡ ambi.
ಚಿಕ್ಕ.
ಪ್ರೀತಿ ತೋರ್ಸೋದು ಇಬ್ರು ಪ್ರೀತಿ ಮಾಡಿ ಮದ್ವೆ ಆಗಿರೋದು, ಇಬ್ರು ಪ್ರೀತಿ ತೋರಿಸ್ತೀವಿ. ಕೇರಿಂಗ್ ಪರ್ಸನ್ ಇಬ್ರು. ಇವನು ಕೇರ್ ಮಾಡ್ತಾನೆ, ಇವ್ನು ಯಾವಾಗ ಕೇರ್ ಮಾಡ್ತಾನೆ? ನನ್ಗೆ ಹುಷಾರಿಲ್ದಾಗ ಅವಾಗ ಕೇರ್ ಮಾಡ್ತಾನೆ. ನನಗೇನು ಅಷ್ಟು ಬೇಗ ಹುಷಾರು ತಪ್ಪಳಲ್ಲ ನಾನು, ಅದಕ್ಕೆ ಇವ್ನು ಕೇರಿಂಗ್ ನನಗೇನು ಗೊತ್ತಾಗಲ್ಲ, ಇವನು ಹುಷಾರು ತಪ್ಪಲ್ಲ. ಸೊ ಕೇರಿಂಗ್ ಅಂದರೆ ಊಟ ಮಾಡ್ದ, ಊಟ ಮಾಡು, ಊಟ ಮಾಡು, ಅದು ಮಾಡು, ಇದು ಮಾಡು ಅಷ್ಟೇ. ಅದು ಅದು ಒಂಥರ ಕೇರಿಂಗ್. ಕೇರಿಂಗ್ ಅಂತಂದರೆ ಇದು ಹೆಂಗೆ ಕೇರಿಂಗ್ ಪದನೇ ವರ್ಣಿಸೋಕ್ಕಾಗಲ್ಲ. ಪ್ರತಿ ಸೆಕೆಂಡಲ್ಲೂ ಪ್ರತಿ ಮಾತಲ್ಲೂ ಕೇರಿಂಗ್ ಇದ್ದೇ ಇರುತ್ತೆ. ನಿಮ್ಮ ಫೇವ್ರೆಟ್ ಕ್ವಶನ್ ಬಂತು ಕೇಳ. ಬ್ರೋ, ನೀವು ವಿಷ್ಣುದಾದನ ಎಷ್ಟು ಇಷ್ಟಪಡ್ತೀರಾ? ರಿಪ್ಲೈ ಮಾಡ್ರಿ.
ಎಷ್ಟು ಅಂದರೆ ಎದೆ ಮೇಲೆ ಟ್ಯಾಟು ಹಾಕ್ಸಿದ್ದೀನಿ.
ನನಗಿಂತ ಜಾಸ್ತಿ, ನನಗಿಂತ ಜಾಸ್ತಿ ನೋಡಿ ಟ್ಯಾಟು.
ಹ್ಞೂ, ಇವ್ರಿಗಿಂತ ಜಾಸ್ತಿ.
ಇದನ್ನ ಎಷ್ಟೊಂದು ಜನ ಫೇಕ್ ಅಂತ ಕೆಲವೊಬ್ರು ಕಮೆಂಟ್ ಹಾಕಿದ್ರು.
ಫೇಕ್ ಅಂತ ಏನಿಲ್ಲ, ಒರ್ಜಿನಲ್ ಒರ್ಜಿನಲ್ ತುಂಬ ಇಷ್ಟಪಡ್ತೀನಿ ಅವ್ರನ್ನಂದರೆ.
ಫೇಕ್ ಅಲ್ಲಪ್ಪ.
ಅವ್ರು ಇದ್ದಿದ್ರೆ ಏನೋ ಕಾಲಲ್ಲಿ ಹಿಡ್ಕೊಂಡು ಒಂದು ಫೋಟೋ ತೆಗೆಸ್ಬೇಕಂತ ಆಸೆ ಇತ್ತು. ನಮ್ಮ ಹಣೆ ಬರದಲ್ಲಿ ಆ ಸೌಭಾಗ್ಯ ಸಿಗಲಿಲ್ಲ.
ಅವರಲ್ಲಿ ಏನು ಇಷ್ಟ ಅಂತಂದ್ರೆ ಅವ್ರ ಸೈಲೆನ್ಸ್ ನನಗೆ ತುಂಬಾ ಇಷ್ಟ.
ಅವ್ರ ಸೈಲೆನ್ಸು, ಆಮ್ಯಾಕೆ ಅವ್ರ ಹುಡುಗಿ ಕೊಡೋ ರೆಸ್ಪೆಕ್ಟು, ಅವ್ರ ಫಿಲಮ್ಮು, ಅವ್ರ ಫಿಲಮ್ ತಡೆ ನಾನೇ ಮಾತಾಡ್ತೀನಿ, ನನ್ನ ಭಾಷೆಗೆ ನಾನು ಮಾತಾಡ್ತೀನಿ ಜನರಲ್.
ಹ್ಮ್ ಹುಡುಗಿರಿಗೆ ಕೊಡೋ ರೆಸ್ಪೆಕ್ಟು, ಅವ್ರು ನಡ್ಕೊಳ್ಳೋ ರೀತಿ, ಅವ್ರ ಫ್ಯಾಮಿಲಿ ಫಿಲಮ್ಸ್. ಏ ಮಾತಾಡ್ಕೊ ಆಯ್ತು.
ಏನಾಗುತ್ತೆ ಅಂದರೆ ಅವ್ರು ಫಿಲಮ್ ತೆಗಿತಾರಲ್ಲ, ಒಂದೊಂದು ಫಿಲಮ್ ಇನ್ನು ಮತ್ತೆ ಯಾರೂ ತೆಗಿಯೋಕೆ ಹೋಗ್ಬಾರ್ದು, ಆ ಥರ ತೆಗಿತಾರೆ. ಎಲ್ಲರೂ ಕುಂತು ನೋಡ್ಬೋದು ಆ ಥರ. ಅದಕ್ಕೆ ಅವ್ರ ಬಗ್ಗೆ ಎಷ್ಟು ಮಾತಾಡಿದ್ರು ಕಮ್ಮಿನೇ, ಅವ್ರ ಬಗ್ಗೆ ಮಾತಾಡೋಣ ಅಷ್ಟೇ.
ಇವನಿಂದ ನಾನು ವಿಷ್ಣುವರ್ಧನ್ ಫ್ಯಾನ್ ಆಗ್ಬಿಟ್ಟಿದ್ದೀನಿ. ಇಬ್ರು ವಿಷ್ಣುವರ್ಧನ್
ನನ್ನ ಜೊತೆ ಸೇರಿದವರೆಲ್ಲ ನಾನು ಇಷ್ಟೊಂದು ಫ್ಯಾನ್ ಮಾಡ್ತೀನಿ ನಾನೇ.
ಅಷ್ಟು ಇದು ಮಾಡ್ತಾನೆ.
ಇವಾಗ ಕಾವ್ಯಕ್ಕ ಅವ್ರ ಮನೆಯವರು ಯಾರು ನಿಮ್ಮಿಬ್ರ ಜೊತೆ ಮಾತಾಡ್ತಾ ಇಲ್ವಾ? ಯಪ್ಪಾ, ಹೇಳಿ ಹೇಳಿ ನನಗೆ ಕ್ವಶನ್ ನೋಡಿ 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 ನೋಡಿನೇ ತಲೆ ಸುತ್ತ ಬಂದ್ಬಿಡ್ತು. ಮಾತಾಡ್ತಾ ಇದೀವಮ್ಮ, ಚೆನ್ನಾಗೇ ಇದ್ದೀವಿ. ಈ ಕ್ವಶನ್ ಕಾವ್ಯಗೆ, ಅಣ್ಣ ಈಗಲೂ ಕೂಡ ನಿನ್ನ ಅಷ್ಟೇ ಲವ್ ಮಾಡ್ತಾರಾ ಮೊದ್ಲಿನ ಹಾಗೆ? ಹಾ, ಮೊದ್ಲಿನಗಿಂತ ಇವಾಗಲೇ ಸ್ವಲ್ಪ ಚೆನ್ನಾಗಿ ನೋಡ್ಕೊಂತಾನೆ, ಇವಾಗಲೇ ಸ್ವಲ್ಪ ಜಾಸ್ತಿ ಕೇರ್ ಮಾಡ್ತಾನೆ. ನಾನು ಲವ್ ಮಾಡ್ಬೇಕಾದ್ರೆ ಒಂದ್ ದಿವಸನೂ ಊಟ ಮಾಡ್ದ, ಏನು ಮಾಡ್ತಾ ಇದ್ಯಾ? ಹ್ಞೂ, ಇವಾಗ ನಾನು ಫೋನ್ ಮಾಡಿದಾಗ ಅವನೇ ಆಟೋಮೆಟಿಕ್ ಹೇಳ್ತಾನೆ, ತಿನ್ನೆ ಊಟ ತಿನ್ನೆ, ಏನು ಮಾಡ್ತಾ ಇದ್ಯಾ? ನೆಕ್ಸ್ಟ್ ಕ್ವಶನ್ ಅಂದ್ಬಿಟ್ಟು, ಅಕ್ಕ ಪ್ಲೀಸ್ ಅಕ್ಕ, ನಾನು ನಿಮ್ಮ ವೀಡಿಯೋಸ್ಗೆ ಕಮೆಂಟ್ಸ್ ಹಾಕ್ತೀನಿ, ರಿಪ್ಲೈ ಮಾಡಲ್ಲ ನೀವು, ಅದು ಬೇಜಾರು ನಮಗೆ. ಎಷ್ಟು ಜನಕ್ಕಂತ ರಿಪ್ಲೈ ಮಾಡೋಕ್ಕಾಗುತ್ತೆ?
ಯಾಕಂದರೆ ರೀಪ್ಲೈ ಮಾಡ್ತೀವಿ, ಬಟ್ ಆದರೆ ಆ ಅಕೌಂಟಲ್ಲಿ ನಂದು ನನ್ನ ಮೊಬೈಲ್ ಇರೋದು. ಯಾಕಂದ್ರೆ ಆ ಮೊಬೈಲ್ ನನ್ನ ಹತ್ರ ಇರುತ್ತೆ, ಇವಳ ಹತ್ರ ಇರೋಲ್ಲ. ಬಟ್ ನಂಗೆ ಇಂಗ್ಲೀಷ್ ಬರೋಲ್ಲ, ನೀವು ಎಷ್ಟೇ ಮೆಸೇಜ್ ಮಾಡಿದ್ರು ಏನೋ ಆಯ್ ಊಟ ಹ್ಞೂ ಅಷ್ಟೇ, ಈ ಮೂರು ನಾಲ್ಕು ಅಷ್ಟೇ ಪದಗಳು ಬರ್ತವೆ.
ಅಕಸ್ಮಾತ್ ರಿಪ್ಲೈ ಮಾಡಿದ್ರು ಅದು ನಾನು ಓದ್ಬಿಟ್ಟು ರಿಪ್ಲೈ ಮಾಡ್ತೀನಿ.
ಇವಳೇ ಓದ್ಬಿಟ್ಟು ರಿಪ್ಲೈ ಮಾಡಬೇಕು, ನಾನು ಮನೆಗೆ ಬರ.
ಇವನ್ ಫೋನ್ ಇರುತ್ತಲ್ವ, ಸೊ ನಾನು ಯಾವಾಗಾದ್ರೂ ಫೋನ್ ಇಟ್ಕೊಂಡಾಗ ರಿಪ್ಲೈ ಕೊಡ್ತೀನಿ.
ಹ್ಞೂ ಅದಕ್ಕೆ ಯಾರು ಬೇಜಾರಾಗಬೇಡ್ರಿ ನನಗೆ ಸಾರಿ.
ಬಟ್ ಯಾರಿಗೆಲ್ಲ ರಿಪ್ಲೈ ಕೊಟ್ಟಿಲ್ಲ ಅವರಿಗೆಲ್ಲ ಸಾರಿ, ಹಾಯ್.
ಆದರೂ ಟೈಮ್ ಸಿಕ್ಕಾಗ ಮಾಡೇ ಮಾಡ್ತೀನಿ ಅವ್ರಿಗೂ ಎಲ್ಲರಿಗೂ.
ಎಷ್ಟೊಂದು ಜನ ಆಸ್ಮಿಯ ಕ್ವಶನಲ್ಲಿ ಹಾಯ್ ಹಾಯ್ ಅಂತ ಕಮೆಂಟ್ ಮಾಡಿದ್ರು, ಅವ್ರೆಲ್ರಿಗೂ ಕೂಡ ಹಾಯ್.
ಎಲ್ಲರಿಗೂ ಆಯ್ತು.
ಬ್ರೋ, ನಿಮ್ಮಿಬ್ರು ಲೈಫಲ್ಲಿ ಸೂಪರ್ ಸ್ಟಾರ್ ಯಾರು ಅಂತ ಹೇಳಿ, ನಿಮ್ಮ ಲೈಫ್ ಇವಾಗ ಹೇಗಿದೆ? ನಮ್ಮಿಬ್ರು ಲೈಫಲ್ಲಿ ಸೂಪರ್ ಸ್ಟಾರ್ ಆಲ್ಮೋಸ್ಟ್ ಅಪ್ಪ ಅಮ್ಮನೇ ಆಗಿರ್ತಾರೆ
ನಮ್ಮಪ್ಪ ಅಮ್ಮ, ಇವರಪ್ಪ ಅಮ್ಮ, ಇನ್ನೇನು ಸೂಪರ್.
ಅಷ್ಟೇ. ಸೂಪರ್ ಸ್ಟಾರ್ ಅದಕ್ಕಿಂತ ಮೀರಿ ಒಬ್ರು ಸೂಪರ್ ಸ್ಟಾರ್ ಅಂತಂದ್ರೆ ಆಂಜನೇಯ.
ನೆಕ್ಸ್ಟು ಮೇಲೆ ಆಂಜನೇಯ ಸ್ವಾಮಿ ಅವರೇ ಎಲ್ಲರಿಗೂ ಸೂಪರ್ ಸ್ಟಾರ್ ಅವರು.
ನಿಮ್ಮ ಮನೇಲಿ ಹೇಗೆ ಒಪ್ಕೊಂಡ್ರು, ಹೇಗೆ ರಿಕ್ವೆಸ್ಟ್ ಮಾಡಿದ್ರಿ ನೀವು ಹೇಳಿ ಪ್ಲೀಸ್. ಲಾಸ್ಟ್ ಟೈಮ್ ಕೂಡ ನಾನು ಕ್ವಶನ್ ಓದಿಲ್ಲ ಬ್ಲಾಗಲ್ಲಿ. ರಿಕ್ವೆಸ್ಟ್ಗಿಂತ ಒಪ್ಸೋದ್ರು ಒಪ್ಸ್ತೀವಲ್ಲ, ನಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ.
ನಮ್ಮ ಮನೇಲಿ ಏನು ಒಪ್ಪೋದೇನು ಏನು ಇರಲಿಲ್ಲ, ಯಾಕಂದ್ರೆ ನಾನು ನಮ್ಮ ಮನೇಲಿ ನಾನು ನಾನೇನು ಮಾಡ್ತೀನಿ ಅದಕ್ಕೂ ಸಹಿ ಅಂತಿದ್ದೆ. ಇವ್ರ ಮನೇಲಿ ಒಂದು ಸ್ವಲ್ಪ ಪ್ರಾಬ್ಲಮ್ ಇತ್ತು, ಅದೇ ಅವಾಗ ಹೇಳ್ದಲ್ಲ ಲವ್ ಸ್ಟೋರಿಯಲ್ಲಿ
ಹೆಂಗೆ ಒಪ್ಸಿದ್ವಿ ಅಂತಂದ್ರೆ ಇವನ್ ಒಳ್ಳೆಯವನಾಗಿಲ್ಲ, ಅದಕ್ಕೆ ಒಪ್ಕೊಂಡ್ರು.
ಒಳ್ಳೆಕ್ಕಿಂತ ಒಂದು ಸ್ವಲ್ಪ ಚಾಲೆಂಜ್ಗಳಿದ್ದವು, ಚಾಲೆಂಜ್ ಮಾಡ್ತಾಯಿದ್ದೆ ನಾನು ಎಲ್ಲದಕ್ಕೂ. ಅದರಿಂದ ಅವ್ರಿಗೂ ಒಂದು ಸ್ವಲ್ಪ ಹಂಗೆ ಇಷ್ಟ ಆಗಿ ಒಪ್ಕೊಂಡ್ರು.
ಅಂಬಿ, ನಿನಗೆ question, why you fall in love with Kavya sis?
ಹ್ಞೂ
ಅಂದರೆ ನೀನು ನನ್ನ ಹೆಂಗೆ ಲವಲ್ಲಿ ಬಿದ್ದೆ ನೀನು ನನಗೆ ಅಂತ.
ನಾನಾ
ಹ್ಞೂ, ನೀನೇ, ಇನ್ಯಾರು ಬಿದ್ದೆ?
ಅದೇ ಇದೇ ಎರಡು ಸಾವಿರದ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತೆರಡು ಒಂದಾ ಹ್ಞೂ ಎರಡು ಸಾವಿರದ ಇಪ್ಪತ್ತೆರಡು ಸಂಕ್ರಾಂತಿ ಇಪ್ಪತ್ತೊಂದು ಹ್ಞೂ ಅದು ಜ್ಞಾಪನ ಇಲ್ಲ ಬಿಡು.
ಹ್ಞೂ, ಒಂದು ಒಂದು ಹ್ಞೂ ಒಂದು ಇಪ್ಪತ್ತೊಂದು. ಹ್ಞೂ ಹ್ಞೂ
ಮದುವೆದೇ ನಾನು ಆಡ್ಕಾಡ್ತಾ ಇದ್ದೀನಿ ಅದು. ಆರು ಒಟ್ಟಿನಲ್ಲಿ ಹೆಂಗೆ ಬಿದ್ದೆ ಅಂದರೆ ಅದೇ ಮಾಮೂಲಿ ನಾವು ಹೋಗ್ತಿದ್ಲು ರೋಡಲ್ಲಿ, ನೋಡಿದಾಗ ಸೂಟ್ ಆಯ್ತಾಳೆ ಅಂತ ಹಂಗೆ ಹಿಂಗೆ ಲವ್ ಮಾಡಕ್ಕೆ ಹೋದೆ.
ಲವ್ ಸ್ಟೋರಿ ವ್ಲಾಗ್ ನೋಡಿ.
ಆಮ್ಯಾಕೆ ಅದೇನೇನು ಆಯ್ತಾ ಲವ್ ಸ್ಟೋರಿಯಲ್ಲೇ ಹೇಳಿದ್ದೀನಿ ಬೇಜಾನೆಲ್ಲ
ಅಕ್ಕ ಮದ್ವೆ ಆದ್ಮೇಲೆ ಅಣ್ಣ ಏನ್ ಗಿಫ್ಟ್ ಕೊಟ್ರು? ಏನ್ ಅವ್ನು ಮದ್ವೆ ಆಗಿದ್ದೆ ನನಗೆ ದೊಡ್ಡ ಗಿಫ್ಟು. ಎಲ್ರಿಗೂ ಅಷ್ಟೇ, ನಾನು ಅವ್ನು ಮದ್ವೆ ಆಗಿದ್ದ ಅವನಿಗೆ ಗಿಫ್ಟು, ಅವ್ನು ನನ್ನ ಮದ್ವೆ ಆಗಿದ್ದು ನನಗೆ ಗಿಫ್ಟ್ ಅಷ್ಟೇ. ಆ ದೇವ್ರು ಒಂದು ಮಾಡಿದಾನಲ್ವ, ಅದೇ ದೊಡ್ಡ ಗಿಫ್ಟ್ ಅಷ್ಟೇ.
ಅಷ್ಟೇ.
ನಿಮ್ಮ ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು, ನಿಮ್ಮ ಜೋಡಿಗೆ ನನ್ನ ಕಡೆಯಿಂದ ತುಂಬ ಹೃದಯ ವಂದನೆಗಳು. ನಿಮ್ಗೊಂದು ಕೇಳ್ತೀನಿ, ನಿಮ್ಮ ನಿಮ್ಮ ನಡುವೆ ಜಗಳ ಆಗುತ್ತಾ? ತುಂಬ ಆಗುತ್ತೆ, ತುಂಬ ಜಗಳ ಆಗುತ್ತೆ.
ತುಂಬ ಆಗುತ್ತೆ. ಒಂದು ದಿವಸದಲ್ಲಿ ಒಂದು ಐದು ಸಲ ಜಗಳ ಆಡ್ಬಿಟ್ಟೆ ಆಮೇಲೆ ಮತ್ತೆ ಸರಿ ಹೋಗೋದು ನಾವು.
ಐದು ಸತಿ ಅಲ್ಲ, ನಿಮಿಷ ನಿಮಿಷಕ್ಕೂ ಜಗಳ ಆಡ್ತಾ ಇರ್ತೀವಿ.
ಜಗಳ ಆಗುತ್ತೆ, ಜಗಳ ಇರಲೇಬೇಕು.
ಒಂದು ಈ ನಿಮಿಷಕ್ಕೆ ನಾವ್ ಹೆಂಗಂದ್ರೆ ಈ ನಿಮಿಷಕ್ಕೆ ಜಗಳ ಆಡಿರ್ತೀವಿ.
ಜಗಳ ಇಲ್ಲ ಅಂದರೆ ಅದು ಬೋರ್ ಅನ್ಸ್ಬಿಡುತ್ತೆ.
ನಮ್ಮಿಬ್ರು ಮಧ್ಯೆ ಯಾರಾದ್ರೂ ಬಂದ್ರು ಅನ್ಕೊಳ್ರಿ, ನಿಜ ಮಾನ ಮರ್ಯಾದೆ ಹೋಗುತ್ತೆ. ನಾವ್ ಯಾಕಂದ್ರೆ ಆ ಮಿನಿಟಲ್ಲೇ ಮತ್ತೆ ನಾವು ಜಗಳ ಆಡಿರ್ತೀವಿ. ಈ ಥರ ಎಷ್ಟೊಂದು ಜನಕ್ಕೆ ಇದಾಗಿದೆ, ಎಕ್ಸ್ಪೀರಿಯನ್ಸ್ ಆಗಿದೆ. ನಾವು ಬೇಗ ಜಗಳ ಆಡ್ತೀವಿ, ಅಷ್ಟೇ ಬೇಗ ಒಂದಾಗ್ತೀವಿ.
ನೆಕ್ಸ್ಟ್ ಕ್ವಶನ್ ಹೇಳಿ.
ದೌಲತ್ ಬಿಡು.
ನಮ್ಮೊಂದು ಈ ವಿಡಿಯೋದಲ್ಲಿ
ಅಣ್ಣ, ನಿಮ್ದು ಮೂರು ಯೂಟ್ಯೂಬ್ ಚಾನಲ್ ಇದೆ. ನೆಕ್ಸ್ಟ್ ಕ್ವಶನ್, ಅಣ್ಣ ನಿಮ್ದು ಮೂರು ಯೂಟ್ಯೂಬ್ ಚಾನಲ್ ಐತೆ, ಅದರಲ್ಲಿ ಕರೆಂಟ್ ಚಾನಲ್ ಯಾವುದು? ಯಾವ್ದ್ರಲ್ಲಿ ಜಾಸ್ತಿ ಸಬ್ಸ್ಕ್ರೈಬರ್ಸ್ ಇದ್ದಾರೆ? ಅಂದ್ರೆ ಒಂದೂವರೆ ಲಕ್ಷ ಸಬ್ಸ್ಕ್ರೈಬರ್ಸ್.
ಯೂಟ್ಯೂಬಲ್ಲಿ ಒಂದೂವರೆ ಲಕ್ಷ, ಇನ್ಸ್ಟಾಗ್ರಾಮಲ್ಲಿ ಇನ್ನೂರ ಎಪ್ಪತ್ತೆಂಟು, ಓಕೆನಾ?
ಹ್ಮ್
ಫೇಸ್ಬುಕ್ಕಲ್ಲಿ ಒಂದು ಇಪ್ಪತ್ತೈದು, ಓಕೆ, ಹಾಂ ಇಪ್ಪತ್ತೈದು ಸಾವಿರ ಅಷ್ಟೇ ಇರೋದು.
ಇಪ್ಪತ್ತೈದು. ಹ್ಮ್ ಹ್ಮ್
ಅದರಲ್ಲಿ ವಿಡಿಯೋನೇ ಬಿಡಲ್ವಲ್ಲ ನಾವು. ಈ ಮೂರು ಒರಿಜಿನಲ್ ಅಕೌಂಟು, ಇನ್ನು ಮಿಕ್ಕಿವೆಲ್ಲ ಫ್ಯಾನ್ಸ್ ಪೇಜರ್ ಅಂತ ಮಾಡ್ಕೊಂಡು ಮಾಡ್ಕೊಳ್ಳಿ ಅವ್ರು ಒಳ್ಳೇದು. ಬಟ್ ನಮಗೇನು ಪ್ರಾಬ್ಲಮ್ ಬರಬಾರ್ದು. ಅದರಿಂದ ನಮ್ಮ ಹೆಸರು ಈಗ ಹೇಳಿದ ಮೇಲೆ ಅದು ಆ ಫ್ಯಾನ್ಸ್ ಪೇಜಿಂದ ನೀವು ಒಳ್ಳೆ ಥರನೇ ಮೆಸೇಜ್ ಮಾಡಬೇಕು, ಓಕೆನಾ?
ದಯವಿಟ್ಟು. ಹ್ಮ್
ಅವ್ರಿಗೆ ಮೆಸೇಜ್ ಯಾರು ಹಾಕಿದರೆ, ಬಟ್ ನಮ್ಮ ಹೆಸರು ಯಾವತ್ತೂ ಕೆಟ್ಟದಾಗಿ ಮಾಡಬೇಡ್ರಿ ಅಂತ ನಾನು ಫ್ಯಾನ್ಸ್ ಪೇಜಿಗೆ ಕೇಳ್ಕೊತೀನಿ ಅಷ್ಟೇ, ಏನಿಲ್ಲ.
ಹ್ಮ್ ನೆಕ್ಸ್ಟ್ ನಿಮಗೆ ಬ್ರೋ, ನಿಮ್ದು ಮದುವೆ ಯಾವ ಊರಲ್ಲಿ ಆಗಿದೆ?
ಹ್ಞೂ
ಆ್ಯಂಡ್ ನಿಮ್ಮ ಜೋಡಿ ಚೆನ್ನಾಗಿದೆ ಅಕ್ಕ, ನೀವು ಚೆನ್ನಾಗಿದ್ದೀರಾ, I like.
ನಮ್ಮದು ಬೆಂಗಳೂರು, ಪೀಣ್ಯ ಸೆಕೆಂಡ್ ಸ್ಟೇಜು.
ಮದುವೆ ಆಗಿದ್ದೆಲ್ಲಿ?
ಮದುವೆ ಆಗಿದ್ದು ಹೇಳ್ತೀನಿ, ಅಲ್ಲಿಗೆ ಬರ್ತಾ ಇದ್ದೀನಲ್ಲ. ಅಂದ್ರಹಳ್ಳಿ ಮೇನ್ ರೋಡಿಂದ ಬಂದರೆ ಜೋಡಿ ಮುನೇಶ್ವರ ಅಂತ ಇದೆ. ಜೋಡಿ ಮುನೇಶ್ವರ ಪಕ್ಕ ಬಿಟ್ಟು ರಾಮನ ದೇವಸ್ಥಾನ ಇದೆ, ಅಲ್ಲಿ ಆಂಜನೇಯನ ಇದೆ. ಆ ಚಿಕ್ಕ ದೇವಸ್ಥಾನದಲ್ಲೇ ನಾವು ಮದುವೆ ಆಗಿರೋದು. ಬೇಕಾದ್ರೆ ನೀನು ಜೋಡಿ ಮುನೇಶ್ವರ ಅಂದರೆ ಅಲ್ಲಿ ಎಲ್ಲರೂ ಬರ್ತಾರೆ, ಅಲ್ಲಿ ಫುಲ್ಲು ಲೊಕೇಶನ್ ಹೇಳ್ಬಿಟ್ಟು ನೀವು ಮಾಡಿ.
ಇನ್ನೊಂದು ಮೋಸ್ಟ್ ಫೈನಲ್ ಕಾಮನ್ ಕ್ವಶನ್, ಅದೇ ಮದುವೆಗೂ ಮುಂಚೆ ಏನು ಡಿಫ್ರೆನ್ಸ್, ಮದುವೆ ಆದ್ಮೇಲೆ ಡಿಫ್ರೆನ್ಸ್ ಅದು ಹೇಳಿದ್ದೀನಿ. ಎರಡು ಒಂದೇ. ಸ್ವಲ್ಪ ಇವಾಗ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತಾರೆ. ಅವಾಗ ಲವ್ ಮಾಡೋಕೆ ಮುಂಚೆ ಕಮ್ಮಿ ನೋಡ್ತಾ ಇದ್ರು, ಕಮ್ಮಿ ಕೇರ್ ಮಾಡ್ತಾ ಇದ್ರು, ಜಾಸ್ತಿ ನೋಡೋಕ್ಕಾಗ್ತಾ ಇರಲಿಲ್ಲ, ಮಾತಾಡೋಕ್ಕಾಗ್ತಾ ಇರಲಿಲ್ಲ. ಇವಾಗ ಮದುವೆ ಆದ್ಮೇಲೆ ಜೊತೆಲೇ ಇರ್ತೀವಲ್ವ, ಅಷ್ಟೇ ಡಿಫ್ರೆನ್ಸ್. ನಿಮ್ಮ ವೈಫ್ನ ಎಷ್ಟು ಪ್ರೀತಿಸ್ತೀರಾ? ಎಷ್ಟು ಪ್ರೀತಿಸ್ತೀರಾ?
ಎಷ್ಟು ಅಂದರೆ ಅಷ್ಟು ಮಾಮೂಲಿ, ಎಲ್ಲರೂ ಏನು ಪ್ರೀತಿಸ್ತಾರೆ ಆ ಥರ ಪ್ರೀತಿಸ್ತೀನಿ ನಾನು. ಸುಮ್ಮನೆ ಬಿಲ್ಡಪ್ ತಗೊಳಕ್ಕೋಸ್ಕರ ಅಷ್ಟು ಮ ಇಷ್ಟು ಇಷ್ಟು ಅಂತ ಮಾಮೂಲಿ ಎಲ್ಲರೂ ಏನು ಅಷ್ಟು ಸಿಂಪಲ್.
ಹೆಂಡ್ತಿಗೆ ಏನು ಮರ್ಯಾದೆ ಕೊಡಬೇಕು, ಹೆಂಗೆ ನೋಡ್ಕೋಬೇಕು,
ಎಲ್ಲರೂ ಹೆಂಗೆ ನಾವು ಹಂಗೆ ಅಷ್ಟೇ.
ಹ್ಞೂ
ನಾನು
ನೀನು ಪುಣ್ಯ ಮಾಡಿದೀಯ ಬ್ರೋ, ಪ್ರೀತಿಸಿದ ಹುಡುಗಿನ ಮದುವೆ ಆಗಿದ್ದೀಯಲ್ವಾ, ಅದಕ್ಕೆ ಕ್ಯೂಟ್ ನಿಮ್ಮ ಜೋಡಿ. Thank you. ಎಷ್ಟೋ ಜನ ಪ್ರೀತಿಸಿ ಮದುವೆ ಆಗಿದ್ದಾರೆ, ನಾವೇ ಅಂತಲ್ಲ, ಸೊ ಅವ್ರಿಗೂ ಅಷ್ಟೇ.
ಎಲ್ಲರಿಗೂ ಅಷ್ಟೇ. ನಾವು ಕಂಡಿದ್ದೀವಿ ಸೋಷಲಲ್ಲಿ, ಅದಕ್ಕೋಸ್ಕರ ಎಲ್ಲ ನಮ್ಮ ಬಗ್ಗೆ ಹೇಳ್ತಾರೆ.
ಹ್ಞೂ
ಕೆಲವರು ಹಿಂದೆ ಎಲ್ಲರೂ ಬೇರೆಯವರೆಲ್ಲ ಆಡೋರು, ಎಲ್ಲರಿಗೂ ಆಲ್ the best ಅಂತ ಹೇಳ್ತೀನಿ ಅಷ್ಟೇ. ಯಾಕಂದರೆ ಎಲ್ಲನೂ ಪ್ರೀತಿ ಮಾಡಿದವ್ರಿಗೆ ಆಲ್ಮೋಸ್ಟ್ ಸಿಗಲ್ಲ, ಒಬ್ರು ಸಿಗುತ್ತೆ ಒಬ್ರು ಸಿಗಲ್ಲ. ಎಲ್ಲನೂ ಒಂಥರ ಫೇಸ್ ಮಾಡಬೇಕು ಅಂತ.
ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು, ಕಾವ್ಯ ನೀವು ಒಬ್ಬರೇನಾ ನಿಮ್ಮ ಅಪ್ಪ ಅಮ್ಮಗೆ ಅಂತ ಕೇಳಿದ್ದೀರಾ. ನನ್ನ ತಮ್ಮ ಒಬ್ಬ ಅವನೇ. ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು, ನೀವು ಮದುವೆ ಆದಮೇಲೆ ನೀವು ನಿಮ್ಮ ಕೈಯಾರೆ ಅಕ್ಕಿ ರೊಟ್ಟಿ ಮಾಡೋದನ್ನ ಒಂದು ವ್ಲಾಗ್ ಮಾಡಿ ಅಂತ ಹಾಕಿದ್ದೀರಾ. ಇವ್ರ ಕಡೆ ಅಕ್ಕಿ ರೊಟ್ಟಿ ಎಲ್ಲ ಜೋಳದ ರೊಟ್ಟಿ ಮಾಡ್ತೀನಿ ಒಂದ್ಸತಿ, ಅದನ್ನು ವ್ಲಾಗ್ ಮಾಡಿಬಿಟ್ಟು ಹಾಕ್ತೀನಿ, ಆಯಿತಾ?
ಹ್ಞೂ ಮಾಡಕ್ಕೆ ಬರ್ತಾ? ಟ್ರೈ ಮಾಡಿ ಟ್ರೈ ಮಾಡೋಕ್ಕೆ
ನೆಕ್ಸ್ಟ್ ಬಂದ್ಬಿಟ್ಟು ಸೇಯಿಂಗ್ ಎಷ್ಟು ಕಾವ್ಯ ಮಾಡಿ ಅಣ್ಣ ಅಂತ ಹಾಕಿದ್ದಾರೆ. ಸೇಯಿಂಗ್ ಎಷ್ಟು ಅಂತಂದರೆ ಇಪ್ಪತ್ನಾಲ್ಕು ಗಂಟೆ ನಾನು ಏನು ಹೇಳ್ತೀಯೋ ಅದನ್ನು ನೀನು ಮಾಡಲೇಬೇಕು. ನಾನು ಹೇಳೋದಕ್ಕೆಲ್ಲ ನೀನು ಎಸ್ ಅನ್ಬೇಕು, ಮಾಡ್ತೀಯ?
ಇಲ್ಲ, ಬಾ
ಅದು ನಿಜ ಮಾಡೋಕ್ಕಾಗಲ್ಲ. ರೋಡಲ್ಲಿ ಸೇಯಿಂಗ್ ಎಷ್ಟು ಕೊಡಬೇಕಾಗುತ್ತೆ, ಮನೇಲಿ ಕೊಡಬೇಕಾಗುತ್ತೆ. ಸೊ ಸೇಯಿಂಗ್ ಎಷ್ಟು ಅಂಬಿ ಆಗಲಿ ಕಾವ್ಯ ಆಗಲಿ ಎರಡೂ ಮಾಡೋಕ್ಕಾಗಲ್ಲ. ಬೇರೆ ವ್ಲಾಗ್ ಮಾಡ್ತೀನಿ ಅದ್ರ ಬದಲು, ಆಯಿತಾ? ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು ಅಂಬಿ ಅಣ್ಣಯಿಂದ ನೀವು ಏನಾದರೂ ಎಕ್ಸೆಪ್ಟ್ ಅಂದರೆ ಮಾಡೋದಾದರೆ ಏನು ಎಕ್ಸ್ಪೆಕ್ಟ್ ಮಾಡ್ತೀರಾ? ನಾನು ಏನು ಎಕ್ಸೆಪ್ಟ್ ಮಾಡಲ್ಲ ಅವನಿಂದ. ತಿಂಡಿ ಒಂದು ಕೊಡಿಸ್ತಾನೆ ತಿನ್ನೋಕ್ಕೆ, ತಿಂಡಿ ಒಂದೇ ನಾನು ಕೇಳೋದು ಅಷ್ಟೇ, ಇನ್ನೇನು ಕೇಳಲ್ಲ ನನ್ನ ಹತ್ರ.
ಏನು ಕೇಳಲ್ಲ ಅಷ್ಟೇ.
ನೀವಿಬ್ಬರಲ್ಲಿ ಯಾರು ಬೇಗ ಸೋತು ಸಾರಿ ಕೇಳ್ತೀರಾ? ಸಣ್ಣ ಪುಟ್ಟ ಜಗಳ ಆಡಿದಾಗ ತಪ್ಪು ಯಾರಿರುತ್ತೋ ಅವ್ರು ಸಾರಿ ಕೇಳ್ತಾರೆ ಅಷ್ಟೇ. ನಾನು ತಪ್ಪಿದ್ರೆ ನಾನು ಸಾರಿ ಕೇಳ್ತೀನಿ, ನೀವು ತಪ್ಪಿದ್ರೆ ನಾನು ಸಾರಿ ಕೇಳಲ್ಲ, ನಿಜ ಕೇಳಲ್ಲ. ನಾನು ಕೇಳ್ತೀನ? ಇಷ್ಟೇ ಕ್ವಶನ್ಸ್, ಎಲ್ಲ ಕ್ವಶನ್ಸ್ ಆಗಿದೆ ಫ್ರೆಂಡ್ಸ್.
ನೀನು ಹೇಳ್ಬಿಡಿ
ಎಷ್ಟೊಂದು ಕ್ವಶನ್ಸ್ ಇತ್ತು, ಎಲ್ಲನೂ ಇದು ಮಾಡೋಕ್ಕಾಗಲ್ಲ. ರ್ಯಾಂಡಮಾಗಿ ಒಂದು ಕ್ವಶನ್ನ ಚೂಸ್ ಮಾಡಿಕೊಂಡು ಆಗಿದೆ. ಸೊ ಯಾರೆಲ್ಲ ಇನ್ನೂ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಮ್ಮ ಯೂಟ್ಯೂಬ್ ಚಾನಲ್ನ ಅಷ್ಟೇ.
ಅಷ್ಟೇ.
ಆಮೇಲೆ ಇನ್ನೊಂದು ಕ್ವಶನ್ ಕೇಳಿದ್, ಈ ಮೋಸ್ಟ್ ಕ್ವಶನ್ ಕೇಳಿದ್ದೀರಾ.
ಓಕೆ, ಎಲ್ರಿಗೂ ಬಾಯ್.
ಸೊ ನನ್ನ ಏಜ್ ಬಗ್ಗೆ ಅದನ್ನು ಕೇಳಿದ್ದೀರಾ, ಅದನ್ನು ಹೇಳಿದ್ದೀನಿ, ಎಲ್ಲದಕ್ಕೂ ಆನ್ಸರ್ ಬಂದಿದೆ. ಸೊ ನೈನ್ಟೀನ್ ರನ್ನಿಂಗ್
ಓಕೆನಾ? ಓಕೆ, ಬಾಯ್ ಎಲ್ಲರಿಗೂ.
ಎಲ್ಲ ಕ್ವಶನ್ಸ್.
ನೆಕ್ಸ್ಟ್ ಏನೋ ಕ್ವಶನ್ ಇದ್ದರೆ ಎಲ್ಲ ಕಮೆಂಟ್ ಮಾಡಿರಿ. ನೆಕ್ಸ್ಟ್ ಒಂದು ಇದು ಮಾಡೋಣ, ಮತ್ತೆ
ದಯವಿಟ್ಟು ಗೊತ್ತಿಲ್ಲದೆ ಯಾರು ಬ್ಯಾಡ್ ಕಮೆಂಟ್ಸ್ ಹಾಕ್ಬೇಡಿ.
ಹಾಕ್ಬೇಡ್ರಿ ಅಷ್ಟೇ.